ಈ ಹುಡುಗಿರೆಲ್ಲ ಎತ್ಲಾಗ್ ಹೋದ್ರು ಅಂತ ಕಾಣೋದು ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಆ ಬಾ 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 ಬೆಳಿಗ್ಗೆಯಿಂದ ನಾನು ಆ ನೇತ್ರಮ್ಮ ನಮ್ಮ ಇವಳು ಏನಮ್ಮ ನಮ್ಮ ಶಾಂತಮ್ಮ ಇಬ್ರು ಇದ್ದವಳು, ನಾನ್ ಮಾಡ್ತೀನಿ ಪಲಾವ್, ನಾನ್ ಮಾಡ್ತೀನಿ ಪಲಾವ್ನ, ಸುಮ್ನಿರ್ ಗೌರಜ್ಜಿ ಅಂತ ಸುಮ್ನೆ ಹಾಕ್ಸಿದ್ದೆ ಹಾಕ್ಸಿದ್ದು. ಹ್ಮ್ ಇವಾಗ ನೋಡಿದ್ರೆ ಮಾಡ್ಬೇಕಾದ್ರೆ ಒಬ್ರು ಇಲ್ಲ, ಆ ಕಡೆ ಈ ಕಡೆ ಹೋಗ್ಬಿಟ್ರು. ಮಂತ ಹೋಗ್ ಬರ್ತೀವಿ, ಆ ಕೆಲ್ಸ ಆಯ್ತು ಈ ಕೆಲ್ಸ ಆಯ್ತಂತ. ಹ್ಮ್ ಬರ್ಲಿ ಇನ್ನೊಂದಿತ ಬರ್ಲಿ ಅಂತ ಕಾಯ್ತಿದ್ದೀನಿ ಅವ್ರ ಇಬ್ಬರಾಳ್ಗೂನು. ಐತೆ ಒಂದ್ರೇಟು. ಹಾ ನನಗೇನ್ ಆಡ ಹುಡುಗಿ ಅನ್ಕೊಂಡಿದಾರೆ ಏನ್ ಇವ್ರು ಅಂತ ನನಗ್ ಗೊತ್ತಾಗ್ಲಿಲ್ವಲ್ಲ. ಏನ ಪಾಪ ಅತ್ಲಾಗೆ ಏನ ಆಸೆ ಮಾಡಿದಾರೆ ಅತ್ಲಾಗೆ, ಮಾಡ್ಕೊಂಡು ತಿನ್ಕೊಂಡು ಹೋಗ್ಲಿ ಹುಡುಗಿರಲ್ವಾ. ಹ್ಞೂ ಮನೇಲಿ ಯಾರು ಇಲ್ಲ ಪಾಪ, ಆರಾಮಾಗಿ ನಂತವಲೆ ಮಾಡ್ಕೊಂಡು ಖುಷಿಯಿಂದ ಊಟ ಗೀಟ ಮಾಡ್ಕೊಂಡು ಒಂದ್ಗಳಿಗೆ ಕೂತ್ಕೊಂಡು ಹೋಗ್ಲಿ ಅಂತ ನಾನೇನೋ ಹೇಳಿದ್ರೆ ಇವ್ರಿಗೆ ಇವ್ರು ಇರೋ ಬರೋದೆಲ್ಲ ಕೆಲಸ ನನ್ ಮೇಲೆ ಬಿಟ್ಬಿಟ್ಟು ಅತ್ಲಾಗಿತ್ಲಾಗ ಹೋಗ್ಬಿಟ್ರಲ್ಲ. ಈಗ ಮಾಡಿದ್ರೆ ಸರಿನಾ? ಅವಳು ಗಿರ್ಜಿ ಇದ್ದಾಳೆ, ಅವಳಂತೂ ಅವಳು ಎಲ್ಲರ್ಕಿಂತ ದೊಡ್ಡ ಕಳ್ಳಿ ಅವಳು. ಹ್ಞೂ ಮೈಗಳ್ಳಿ ಆಗ್ಬಿಟ್ಟಿದ್ದಾಳೆ ಅವಳಂತೂ, ಒಂದೇ ಒಂದ್ ಕೆಲಸ ಮಾಡಲ್ಲ ಏನಿಲ್ಲ. ಹ್ಮ್ ಒಂದ್ ಎರಡು ಈರುಳ್ಳಿ ಆ ಸುಲ್ದು ಹೆಚ್ಕೊಡೆ ಅಂತ ಹೇಳಿದ್ರೆ ತಳಿ ಗೌರಜ್ಜಿ ಬರ್ತೀನಂತ ಹೋದವಳು ಈಟತ್ತಾದ್ರೂ ಬರೋದ್ ಬೇಡ್ವಾ? ಆ ಏನ್ ಮಾಡೋದು ಈ ಹುಡುಗಿರಿಂದ ಹಿಂಗ್ ಮಾಡ್ಬಿಟ್ರೆ? ಓಹೋ ಏನಪ್ಪ ಇವತ್ತು? ಆ ಅಲ್ಲ ಏನ ನಮ್ ಗೌರಮ್ಮನ ಮನೆ ಮುಂದೆ ಏನ ಮನೆ ಪಕ್ಕದಲ್ಲಿ ಏನೋ ಮಾಡ್ತಿರಂಗಿದಾಳಲ್ಲ ನಮ್ ಗೌರಮ್ಮ, ದೊಡ್ಡ ತಪ್ಲೆಲಿ ಏನೋ ಮಾಡ್ತಿದ್ದಾಳೆ. ಆ ವಾಸನೆ ಬರ್ತಿರೋ ನೋಡಿದ್ರೆ ಏನೋ ಬಿರಿಯಾನಿ ಗಿರಿಯಾನಿ ಏನಾರ ಮಾಡ್ತಿದ್ದಾಳ ಏನ್ ಇವಳು? ಹ್ಮ್ ದೊಡ್ಡ ತಪ್ಲೇಲಿ ಬೇರೆ. ಅಲ್ಲ ಏನ್ ಫಂಕ್ಷನ್ ಇವ್ರ ಮನೇಲಿ ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಆ ಅದ್ರಲ್ಲೂ ದೊಡ್ಡ ತಪ್ಲೇಲೇನೋ ಮಾಡ್ತಿರಂಗಿದ್ದಾಳೆ. ಆ ಏನಾರ ಇರ್ಲಿ, ಬರದ್ ಬಂದಿದ್ದೀನಿ ನಾನು ಪುಣ್ಯಾತ್ಗೀತಿ ಒಳ್ಳೆ ಟೈಮಿಗೆ ಬಂದಿದ್ದೀನಿ. ಹೊಟ್ಟೆ ಬೇರೆ ಹಸಿತಿರೋದಕ್ಕೂ ಅದಕ್ಕೂ ಏನೋ ನಮ್ ಗೌರಮ್ಮ ಮಾಡ್ತಿದ್ದಾಳೆ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ ಇವತ್ತು ಮಾತ್ರ. ಹ್ಞೂ ಹ್ಮ್ ನೋಡೋಣ, ಮಾತಾಡ್ಸೋಣ, ಏನು ಎತ್ತ ಅಂತ ವಿಚಾರ್ಸೋಣ, ಕೇಳೋಣ. ಹ್ಞೂ ಓಹೋ ಏನೇ ಗೌರಮ್ಮ, ಏನೇನೋ ಜೋರ್ ಜೋರಾಗಿ ಏನೋ ಅಡಿಗೆ ಮಾಡ್ತಿರಂಗಿದ್ಯಲ್ಲಮ್ಮ. ಆ ಏನ್ ಇವತ್ತು ನಿಮ್ ಮನೆ ಕಡೆ ಫಂಕ್ಷನ್? ಆ ನನಗೆ ಕರೆದೇ ಇಲ್ವಲ್ಲೇ ಒಂದು ಮಾತುನು. ಏನ್ ನೆಂಟ್ರು ಗಿಂಟ್ರು ಬರ್ತಿದಾರೆ ಏನೇ ಗೌರಮ್ಮ? ಓಹೋ ಏನ್ ಈ ಕಡೆ ತಿರ್ಗಂಗೆ ಇಲ್ಲ, ಈ ಕಡೆ ಮಾತಾಡ್ಸಂಗೆ ಇಲ್ಲ. ಎಲ್ಲ ಸುಮುಗ್ ಬಾರಜಿ ಅತ್ಲಾಗಿ. ಓ ನಂದೇ ಸೊಂಟ ನೆಟ್ಟಗ್ ಮಾಡಕ್ ಆಗ್ತಿಲ್ಲ, ಸೊಂಟ ನೋವ್ತೈತೆ ಕೆಲಸ ಮಾಡಿ ಮಾಡಿ ಅಂತ ನಾನ್ ಹೇಳ್ತಿದೀನಿ. ಈ ಅಜ್ಜಿ ನೋಡಿದ್ರೆ ಹ್ಮ್ ನನಗ್ ಕರೆದಿಲ್ಲ, ಅವ್ರಿಗೆ ಕರೆದಿಲ್ಲ, ಇವ್ರಿಗೆ ಕರೆದಿಲ್ಲ ಅಂತ ಬೇರೆ ಹೇಳ್ತೈತಿ. ಇವಾಗ ಬಂದ್ಬಿಟ್ಟು ಬರದ್ ಬಂದಿದ್ಯಾ, ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಮುಂಚೆನಾರು ಬಂದಿದ್ಯಾ? ಹ್ಮ್ ಒಂದಿಟ್ಟು ಕೆಲ್ಸ ಗಿಲ್ಸನಾರು ಮಾಡಿಸ್ಕೊಡ್ತಿದ್ದೆ, ಆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೆಚ್ಕೊಡೋದು ಏನಾರ ಕೆಲ್ಸನಾರು ಮಾಡ್ಕೊಡ್ತಿದ್ದೆ. ಹ್ಮ್ ಎಲ್ಲಾರು ಮುಗ್ದಾದ್ಮೇಲೆ ಬರ್ರಿ. ಹ್ಮ್ ಆಗಳ ನೋಡ್ದೇನಪ್ಪ ನಮ್ ಗೌರಮ್ಮ ಹೆಂಗ್ ಮಾತಾಡ್ತಾಳಂತ, ಎಲ್ಲ ಕೆಲ್ಸ ಮುಗ್ದಾದ್ಮೇಲೆ ಬರ್ರಿ ಅಂತ ಹೇಳ್ತಿದ್ಯಾ? ಇದೇನೇ ಗೌರಮ್ಮ ಹಿಂಗ್ ಮಾತಾಡ್ತೀಯ? ಹ್ಮ್ ಹಿಂಗೆಲ್ಲ ಮಾತಾಡ್ಬೇಡ ಕಣೆ, ನನಗ್ ಬಲು ಬೇಜಾರಾಗ್ಬಿಡುತ್ತೆ ಅಲ್ ಕಣೆ.
ನನಗೇನು ಗೊತ್ತು, ನನಗೇನಾರ ಕನ್ಸು ಬಿದ್ದಿತ್ತ? ನೀನೇನ ಅಡ್ಗೆ ಮಾಡ್ತಿದ್ಯಾ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೆಚ್ಕೊಡ್ಬೇಕು, ಬೇಗ ಬರ್ಬೇಕಂತ. ಅಲ್ಲ, ಒಂದ್ ಮಾತು ನಿಮ್ ಹುಡುಗರ ಕೈಲಿ ಯಾರ ಕೈಲಾರ ಹೇಳ್ ಕಳ್ಸಿದ್ರೆ ನಾನು ರಪ್ಪನ ಬಂದ್ಬಿಡ್ತೆ ಕಣೆ ಕಣಮ್ಮ. ಹ್ಞೂ, ನಾನೇನು ಯಾವತ್ತೂ ಏನು ಕೆಲಸ ಮಾಡ್ಸಲ್ಲ ಅಂದಿದ್ದೀನಿ ನಿನ್ಗೆ? ಆ ಅದಿರ್ಲಿ ಅದಿರ್ಲಿ ಬಿಡು, ಇನ್ನೇನು ಎಲ್ಲ ಹಾಗೆ ಹೋಗೈತೆ, ಮುಗ್ದಾದ್ಮೇಲೆ ಚರ್ಚೆ ಮಾಡಿ ಇನ್ನೇನ್ ಪ್ರಯೋಜನ ಬಂತು? ಅಲ್ ಕಣೆ ಗೌರಮ್ಮ, ನಿಮ್ಮ ಮನೆಗೆ ಏನಾದ್ರೂ ನೆಂಟ್ರ ಗಿಂಟ್ರಿ ಯಾರು ಬರ್ತಿದಾರೇನೆ? ಆ ಏನು ರಮೇಶಪ್ಪ ಕಡೆಯವರು, ಇಲ್ಲ ಅವ್ರ ಹೆಂಗಸ್ರ ಕಡೆಯವರು, ಇಲ್ಲ ನಮ್ ಕುಮಾರಣ್ಣನ ಹೆಂಗಸ್ರ ಕಡೆಯವರು ಯಾರು ಬರ್ತಿದಾರ ಏನು? ಆ ಏನೇನೋ ಜೋರ್ ಜೋರಾಗಿ ಏನೋ ಮಾಡ್ತಿರಂಗಿದ್ಯಾ? ಏನೇ ಏನ್ ಕೋಳಿ ತಗೊಂಬಂದ್ಬಿಟ್ಟು ಬಿರಿಯಾನಿ ಗಿರಿಯಾನಿ ಮಾಡ್ತಿದ್ಯಾ ಏನು? ಆ ಇದ್ರೆ ಹೇಳಿ. ಏ ಸುಮ್ಕಿರಾಜಿ ಅತ್ಲಾಗಿ, ಮೊದ್ಲೇ ತಲೆ ಕೆಟ್ಟು ಹೋಗ್ಬಿಟ್ಟೈತೆ ಬೆಳಗಿಂದ ಕೆಲಸ ಮಾಡಿ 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 ಸೊಂಟ ನೆಟ್ಟಗ್ ಮಾಡಕ್ ಆಗ್ತಿಲ್ಲ ಅಂತ ನಾನು ಹೇಳ್ತಿದ್ದೀನಿ. ನೀನ್ ಇವಾಗ ಬಂದ್ಬಿಟ್ಟು ನೀನು ಬಿರಿಯಾನಿನ ಮಟನ್ನ ಚಿಕನ್ನ ಅಂತ ಕುತ್ಕೋಬೇಡ ನೀನು. ಹ್ಞೂ, ಮೊದ್ಲೇ ತಲೆ ಕೆಟ್ಟು ಹೋಗೈತೆ ನನಗೆ, ಸುಮ್ಕಿರೋ ಒಂದ್ರೇಟು. ಬಿರಿಯಾನಿನೂ ಇಲ್ಲ, ಕಬಾಬುನೂ ಇಲ್ಲ, ಪಲಾವ್ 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 ಮಾಡ್ತಿದ್ದೀನಿ. ಪಲಾವ್ ಮಾಡ್ತಿದ್ಯಾ? ಅಯ್ಯ, ಒಳ್ಳೆ ಬುಕ್ಕಾತೆ ಆಗೋಯ್ತು ಹೋಗತ್ಲಾಗಿ. ನಾನೇನ ನೀನೇನ ಬಿರಿಯಾನಿನೇನ ಮಾಡ್ತಿದೀಯ ಅಂತ ಅದೇಟ್ ಖುಷಿಯಾಗಿದ್ದೆ ನಾನು. ಹ್ಞೂ, ಹೆಂಗ ತಿಂದೋಗ್ಬಿಡೋದಂತ. ನೀನ್ ನೋಡಿದ್ರೆ ಪಲಾವ್ ಮಾಡ್ಕೊಂಡ್ ಕುಂತಿದ್ಯಾ. ಅಲ್ ಕಣೆ, ಈ ಪಾಟಿ ಪಲಾವ್ ಮಾಡ್ಕೊಂಡು ಏನ್ ಮಾಡ್ತಿದ್ಯಾ? ಆ ಅಲ್ಲ, ಏನಂತ ಅನ್ನೋದ್ರು ಬಾಯ್ ಬಿಟ್ಟು ಹೇಳೇ ಒಂದ್ರೇಟು. ಹ್ಮ್, ಏನು ಹೇಳ್ದಂಗ ನೀನು ಸುಮ್ಕಿರೆ ಸುಮ್ಕಿರೆ ಅಂತ ಹೇಳ್ಬೇಡ. ಅಯ್ಯ ಯಾ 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 ಈಗ ಹೇಳ್ತೀಯ ಸುಮ್ಕೆ ಹೋಗ್ಬಿಡೋಣ ಅತ್ಲಾಗಿ, ಬಂದಿದ್ದಾರಿ ನೋಡ್ಕೊಂಡ್ ನಾನು ಸುಮ್ಕೆ ಅತ್ಲಾಗಿ. ಹ್ಮ್, ಅಲ್ಲ ಇದ್ಯಾಕದಿ ಹಿಂಗ್ರೇಗಾಡ್ತೀಯ ನೀನು? ಹ್ಮ್, ಏನಿಲ್ಲ. ಮತ್ತೆ ಈ ನಮ್ಮ ಶಾಂತಮ್ಮನೂ ಮತ್ತೆ ನಮ್ಮ ನೇತ್ರಮ್ಮ ಎಲ್ಲಾರು ಪುರ್ಸೊತ್ತಾಗಿದ್ರಂತೆ. ಹ್ಞೂ, ಎಲ್ಲಾರು ನನಗೆ ಮಾತಾಡ್ಸಕ್ ಬಂದ್ರು. ಬಂದವರು ಅವ್ರ ಯಜಮಾನ್ರುಗಳು ಹುಡುಗರೆಲ್ಲ ಅವರೆಲ್ಲಾರು ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಹ್ಞೂ, ನೆಂಟ್ರ ಮನೆಗೆ ಮದುವೆಗೆ ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಅದಕ್ಕೆ ಪುರ್ಸೊತ್ತಾಗಿದೀವಿ ಕಣಜಿ, ಏನಾರ ಮಾಡ್ಕೊಂಡು ತಿನ್ನನ್ ಕಣಜಿ. ಇವತ್ತು ಕೋಳಿ ನಾನು ಕೋಳಿ ತರಿಸ್ಬಿಟ್ಟು ಎಲ್ಲಾರು ದುಡ್ಡು ಹಾಕೊಂಡ್ಬಿಟ್ಟು ಕೋಳಿ ತರಿಸ್ಬಿಟ್ಟು ಬಿರಿಯಾನಿನ ಕಬಾಬ್ ಏನಾರ ಮಾಡ್ಕೊಂಡು ತಿನ್ನನ್ ಕಣಜಿ ಅಂತ ಹೇಳಿರು. ಹ್ಞೂ, ನಾನು ಅದಕ್ಕೆ ಅಮ್ಮಣ್ಣಿ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದು ಮಾಡ್ಕೊಂಡು ತಿಂದ್ರಮ್ಮ, ನಾನು ಯಾವತ್ತಾದ್ರೂ ಬೇಡ ಅಂದಿನಿ ಅಂದ್ರೆ ನಿಮ್ ಖುಷಿ ಅಂತ ಹೇಳಿದೆ ನಾನು. ಆಮೇಕಿಂದ ಈ ಶಾಂತಮ್ಮ ಇದ್ದಿದ್ದು ನಾನು ತಿನ್ನಲ್ಲ ಈ ವಾರ, ಮುಂದಿನ ವಾರದಿಂದ ತಿಂತೀನಿ, ಹ್ಞೂ ನೀವು ಮಾಡ್ಕೊಂಡು ತಿಂದ್ರಿ ಬೇಕಾದ್ರೆ ಅಂತ ಹೇಳಿದ್ರು. ಅದಕ್ಕತ್ಲಾಗಿ ಈಗ ಪಾಪ ಹುಡುಗಿ ಬಂದಾಳೆ, ಅವಳಿಗೆ ಬಿಟ್ಬಿಟ್ಟು ನಾವು ಮಾಡ್ಕೊಂಡು ತಿಂದ್ರೆ ಸರಿ ಆಗುತ್ತಾ? ನಾನು ಅದಕ್ಕತ್ಲಾಗಿ ಎಂಥದ್ದು ಬೇಡ, ಪಲಾವು ಒಂದ್ರಿಟ್ಟು ಬೋಂಡ ಹಪ್ಳ ತೇಲಿಸ್ಬಿಡ್ರಿ ಅಂತ ಹೇಳಿದೆ ನಾನು. ಹ್ಞೂ ಸರಿ ಮಾಡ್ತೀವಿ ಅಂತ ಎಲ್ಲ ತರಕಾರಿ ಗಿರ್ಕಾರಿ ಎಲ್ಲ ನಮ್ ಗಿರ್ಜಿ ಅವರೆಲ್ಲ ತಗೊಂಬರಕ್ ಹೋಗ್ತೀವಿ ಅಂತ ಹೇಳಿದ್ರು. ನಾನೇನೇನು ನಮ್ಮ ಅಪ್ಪ ಮನೆಯಲ್ಲೇ ತರಕಾರಿ ಎಲ್ಲ ತಗೊಂಬಂದಿತ್ತಲ್ಲ, ಇನ್ನೇನು ಪಾಪ ಅಪರೂಪಕ್ಕೆ ಬಂದು ಇನ್ನೆಷ್ಟು ನಾಲ್ಕೈದು ಜನ ಊಟ ಮಾಡೋದಲ್ವ, ಅದಕ್ಕೆ ದುಡ್ಡು ಕೊಟ್ಟು ಅದು ಇದು ತಗೊಂಬರೋದು ಇನ್ನೇನಕ್ಕೆ, ಎಲ್ಲ ಸಾಮಾನುಗಳು ತರಕಾರಿಗಳು ಅಕ್ಕಿ ಎಲ್ಲ ಇನ್ನೇ ಮನೆಯಲ್ಲೇ ಇದ್ವಲ್ಲ, ಅದಕ್ಕತ್ಲಾಗಿ ಇಲ್ಲೇ ಮಾಡ್ಕೊಂಡು ತಿಂದ್ರ ಮಾತ್ಲಾಗಿ ಎಲ್ಲ ಐಟಮ್ಗಳು ಇಲ್ಲೇ ಇದಾವೆ ಅಂತ ಹೇಳಿ ನಾನು ಹ್ಞೂ ಮಾಡ್ಕೊಂಡು ತಿನ್ಲಿ ಅಂತ ಬಿಟ್ರೆ ಇವರು ತರಕಾರಿಗಳು ಒಬ್ರು ಹೆಚ್ಚಿ ಒಂದ್ರೇಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೆಚ್ಚಿ ಅಲ್ಲಿ ಹೋಗಿ ಬರ್ತೀವಿ ಕೆಲಸ ಐತೆ ಮಂತವ, ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ಅಂತ ಹೇಳ್ದವ್ರು ಈ ಶಾಂತಮ್ಮನೂ ಇಲ್ಲ, ಈ ನೇತ್ರಮ್ಮನೂ ಇಲ್ಲ, ಈ ಗಿರಿಜಿನೂ ಇಲ್ಲ. ಹ್ಞೂ ನಮ್ಮ ಸರೋಜಮ್ಮ ಆ ಕೆಲಸ ಈ ಕೆಲಸ ಅಂತ ಆ ಹುಡುಗಿನೂ ಹೋಗ್ಬಿಟ್ರು. ಆ ಈಗ ಮಾಡಿದ್ರೆ ಸರಿ ಆಗುತ್ತೇನೆ, ನೀನೇ ಹೇಳೆ ಸಾಕಜ್ಜಿ. ಆ ನನ್ನ ವಯಸ್ಸಾದಿನ ಮುದ್ಕಿಗೆ ಹಿಂಗ್ ಬಿಟ್ಬಿಟ್ಟು ಹಿಂಗೆಲ್ಲ ಹೋಗ್ಬಿಟ್ರೆ ಸರಿ ಆಗುತ್ತೇನೆ, ನೀನೇ ಹೇಳೆ. ಇವರೇ ಆಸೆ ಪಟ್ಬಿಟ್ಟು ಮಾಡ್ತೀವಂತ ಹೇಳ್ಬಿಟ್ಟು ಎಲ್ಲ ನನ್ನ ಮೇಲೆ ಬಿಟ್ಟು ಹೋಗ್ಬಿಟ್ರಲ್ಲೇ. ಆ ನನಗೇನು ಆಡ ಹುಡುಗಿ ಅನ್ಕೊಂಡಿದ್ದಾರೆ ಏನಂತ ಇವ್ರಿಗೆ ಗೊತ್ತಾಗ್ಲಿಲ್ವಲ್ಲ ನನಗೆ. ಬರ್ಲಿ ಒಂದ್ರೇಟು ಅಂತ ಕಾಯ್ಕೊಂಡು ನಿಂತಿದ್ದೀನಿ. ಹ್ಞೂ ಹಂಗ್ ಮಾಡಿರನ್ನಮ್ಮ. ಆ ಅಲ್ಲ ಹ್ಮ್ ಈ ಹುಡುಗಿರ್ಗೇನ್ ಬುದ್ಧಿ ಬೇಡವಾ ಅಂತ. ಆ ಏನೋ ಪಾಪ ಮಾಡ್ಕೊಂಡು ತಿನ್ಲಿ ಅಂತ ನೀನು ಹಿಂಗ್ ಬಿಟ್ರೆ ಇವ್ರೆಲ್ಲ ನಿನ್ ಮೇಲೆ ನೆನೆ ಬಿಟ್ಬಿಟ್ಟು ಹೊಲ್ಟೋಗ್ಬಿಟ್ರು ಆ ಕಡೆ ಈ ಕಡೆ. ಆ ಇರ್ಲಿ ಬಿಡೆ ಗೌರಮ್ಮ, ಅಲ್ ಕಡೆ ಗೌರಮ್ಮ, ನನ್ಗಾರ ಒಂದ್ ಮಾತು ಹೇಳ್ ಕಳ್ಸಿ ಏನೇ ನಾನು ಬರ್ತಿದ್ದೆ. ಆ ನನಗೂ ಬರು ಬೇಜಾರಾಗ್ತಿತ್ತು ಕಣೆ ಬೆಳಿಗ್ಗೆ. ನಾನು ನಮ್ಮ ಯಪ್ಪನೂ ಮದ್ವೆಗೆ ಹೋಯ್ತು ರಂಗಂಜು ಜೊತೆ. ಹ್ಞೂ ನನ್ಗೂ ಬೆಳಿಗ್ಗೆಯಿಂದ ಮಂತವ ಕುಂತು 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 ಬೇಜಾರಾಗಂಗ ಆಗ್ತಿತ್ತ ಮಾತ್ಲಗಿ. ಹ್ಞೂ ನಾನು ನೋಡೋವರೆಗೆ ನೋಡ್ದೆ, ಎಷ್ಟೊತ್ತಂತ ಕಾಯ್ಕೊಂಡು ಕೂತ್ಕೊಳ್ಳೋದು. ಅದಕ್ಕತ್ಲಾಗಿ ನಿಂತವ ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಎಲ್ಲಡಿಕೆ ಏನಾರ ಹಾಕೊಂಡು ಹೋಗೋಣ ಅಂತ ಬಂದ್ರೆ ಹ್ಞೂ ಟೀಗಿ ಕುಡ್ಕೊಂಡು ನೀನು ಇಲ್ಲಿ ಅಕ್ಕ ಏನೇನೋ ಜೋರ್ ಜೋರಾಗಿ ರೆಡಿ ಮಾಡ್ತಿದ್ದಲ್ಲ, ಅದಕ್ಕೆ ಅದಕ್ಕೆ ಬಂದೆ ಕಣಮ್ಮ. ಸರಿ ಸರಿ ಆಯ್ತು ನಡಿ, ಇನ್ನೇನಾರ ಮಾಡಿಸ್ಬೇಕೇನೆ ಗೌರಮ್ಮ? ಇನ್ನೇನ್ ಮಾಡಕ್ಕಾಗುತ್ತೆ? ಆ ಹುಡುಗಿರು ಆ ಕೆಲಸ ಈ ಕೆಲಸ ಅಂತ ಹೋಗ್ಬಿಟ್ಟಿದಾರೆ, ಏನ್ ಮಾಡ್ತೀಯ ಅತ್ಲಾಗಿ ನೋಡು. ಏನಾದ್ರೂ ಇನ್ನೇನಾದ್ರೂ ಮಾಡಿಸ್ಬೇಕೇನೆ ಹೇಳು. ಇನ್ನೇನ್ ಕೆಲಸ ಮಾಡಿಸ್ತೀಯ ಸಾಕಜ್ಜಿ, ಇನ್ನೇನ್ ಎಲ್ಲ ಮುಗೀತು. ಬಾ ಕೂಕ ಬಾ, ಏಲಡಿಕೆ ಹಾಕೊಂಡ್ ಕೂತ್ಕೊಳ್ಳೋಣ ಅವ್ರು ಬರೋವರೆಗೂ ಅತ್ಲಾಗಿ. ಈ ಹುಡುಗಿರು ಮಾಡೋದು ಒಂದೊಂದ್ ಎರಡು ಎರಡಲ್ಲ ಕಣಮ್ಮ ಅತ್ಲಾಗಿ. ಇನ್ನೇನ್ ಮಾಡೋಣ ಅವ್ರು ಬರೋವರೆಗೂ ಸುಮ್ಮನೆ ಇನ್ನೇನ್ ಮಾಡೋಣ ಹೇಳು, ಕೂತ್ಕೊಳ್ಳೋಣ ಬಾ. ಇನ್ನೇನ್ ಇನ್ನೊಂದ್ ಸ್ವಲ್ಪ ಬೇಯ್ಬೇಕು ಪಲಾವು, ಅದೊಂದು ಆಗ್ಬಿಟ್ರೆ ಅತ್ಲಾಗಿ. ಬೋ ಬೋಂಡ ಹಪ್ಳ ಎಲ್ಲ ಮಾಡಿದ್ದಾರೆ, ಎಲ್ಲ ರೆಡಿ ಆಗೋಯ್ತು ಇನ್ನೇನು. ಹ್ಞೂ ಪಲಾವ್ ಒಂದು ಆಗ್ಬಿಟ್ರೆ ಅತ್ಲಾಗಿ ಎಲ್ಲ ಕೂತ್ಕೊಂಡು ಅತ್ಲಾಗಿ ಬಡಿಸ್ಬಿಡ್ತೀನಿ ಅತ್ಲಾಗಿ. ಇನ್ನೇನು ಎಲ್ಲ ನಾನೇ ಮಾಡಿದೀನಂತೆ, ಇನ್ನೇನು ಊಟಕ್ಕೊಂದು ಬಡಿಸ್ಬಿಟ್ರೆ ಅತ್ಲಾಗಿ ಕೂತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಲಿ ಹುಡುಗಿರು. ಇನ್ನೇನ್ ಮಾಡೋಣ ಹೇಳು, ಬಾ ಕೂತ್ಕ ಬಾ, ಎರಡಿಗೆ ಹಾಕೊಂಡು ಕೂತ್ಕೊಳ್ಳೋಣ ಇನ್ನೊಂದ್ ಗಳಿಗೆ. ಎಲ್ಲ ಸರಿ ಕಣೆ ಗೌರಮ್ಮ, ಇದ್ಯಾಕೆ ಈ ಅವರೆಕಾಯಿನ ನೀನು ಪಲಾವಲ್ಲ ಹಾಕ್ತಲೆ ಸುಮ್ಕೆ ಆಚೆ ಕಡೆನೇ ಬಿಟ್ಟಿದ್ಯಾ, ಯಾಕೆ ಯಾಕೆ ಹಾಕ್ಲಿಲ್ವಾ? ಸುಮ್ಕಿರಜಿ ಅತ್ಲಾಗಿ, ನಾನು ಎಲ್ಲ ರೆಡಿ ಮಾಡಿದ್ದೇನೆ ಹಾಕಣ ಅಂತ ನೋಡ್ತಿದೀನಿ, ಅಲ್ಲ ಮರ್ತೆ ಬಿಡೋದೇನಜ್ಜಿ ನಾನು. ಆ ಎಲ್ಲ ಎಲ್ಲ ಇರೋ ಬರೋದ್ ಕೆಲಸ ಎಲ್ಲ ಒಬ್ಳೆ ಮಾಡ್ಬೇಕಂದ್ರೆ ಏಟು ಅಂತ ನೆನ್ಪಿಟ್ಕೊಂಡ್ ಮಾಡೋಣ. ಹ್ಞೂ ಅವರೆಕಾಯಿ ಸುಲ್ದು ಎಲ್ಲ ಇಟ್ಕೊಂಡು ಇನ್ನೇನು ಅವರೆಕಾಯಿ ಬೇಯಿಸಿ ಎಲ್ಲ ಕಾಳೆಲ್ಲ ಹಾಕೋಣ ಅಂತ ನೋಡ್ತಿದೀನಿ, ಮರ್ತೇ ಬಿಟ್ಟೆ. ಆಮೇಲೆ ನೆನ್ಪು ಮಾಡ್ತಿದೀನಿ ಎಲ್ಲ ಮುಗ್ದಾದ್ಮೇಲೆ. ಇನ್ನೇನ್ ಮಾಡಕ್ಕಾಗುತ್ತೆ ಅತ್ಲಾಗಿ. ಹ್ಞೂ ಸುಮ್ಮನೆ ಅದೇ ಅತ್ಲಾಗಿ. ಹ್ಞೂ ಸಂಜೆ ಕಡೆಯಿಂದ ಏನಾದ್ರು ಸಾಂಬಾರ್ ಗಿಂಬಾರ್ ಮಾಡಿ ಮುದ್ದೆ ಗಿದ್ದೆ ಮಾಡ್ಕೊಟ್ರೆ ಆಗುತ್ತೆ ನಮ್ಮ ಅಜ್ಜುಗ್ ಅಂದ್ಕೊಂಡು ಸುಮ್ಕ ಆದೆ.
ಹೋಗ್ಲಿ ಬಿಡತ್ಲಾಗಿ. ಓ ಪಾಪ ನೀನ್ ವಯಸ್ಸಾದವಳು, ಇಷ್ಟೊಂದೆಲ್ಲ ಮಾಡಿದ್ಯಲ್ಲ ಹೆಂಗ? ಹ್ಞೂ ಈ ಹುಡುಗಿರ್ಗಳು ಎಲ್ಲಾರು ನಿನ್ ಮೇಲೆ ಬಿಟ್ಬಿಟ್ಟು ಅತ್ಲಾಗ ಇತ್ಲಾಗ ಹೋಗಿದಾರಲ್ಲ, ಬರ್ಲಿ ಬರ್ಲಿ ಸರಿ ಸುಮ್ಕಿರು. ಹ್ಞೂ ನಮ್ಮಮ್ಮಣಿ ಸರೋಜಮ್ಮಂಗೆ ಟೀ ತಗೊಂಬಾರೆ ಅಮ್ಮಣಿ, ಒಂದ್ ಚಿರುಟು ಟೀ ಕಾಸ್ಕೊಂಬಾರೆ ಅಮ್ಮಣಿ ಅಂತ ಹೇಳಿ ಅಲ್ಲಿ ಅರ್ಧ ಮುಕ್ಕಾಲು ಗಂಟೆ ಮೇಲಾಯ್ತಪ್ಪ. ಹ್ಞೂ ಈಟತ್ತಾದ್ರೂ ಟೀ ಕಾಸ್ಕೊಂಬರೋದಲ್ವೇನೆ? ಆ ಏನ್ ಮಾಡ್ತಿದ್ದಾಳಂತ ಕಾಣೋಣ. ಅಮ್ಮಣಿ, ಸರೋಜಮ್ಮ, ಪಾಪ ಸರೋಜಮ್ಮ, ಬಾರಮಣಿ ಇಲ್ಲೇ, ಟೀ ತಗೊಂಬಾರಮ್ಮ. ಹ್ಞೂ ಏಟ್ ಹೊತ್ತು ಮಾಡ್ತೀಯ ನೀನು? ಹ್ಞೂ ಆವಾಗ ಒಂದ್ ಅರ್ಧ ಗಂಟೆ ಆಯ್ತಮ್ಮ ನೀನು ಟೀ ಕಾಸ್ಕೊಂಬರ್ತೀನಿ ಕಣತೆ ಅಂತ ಹೋಗಿದ್ದು, ಈಟತ್ತಾದ್ರೂ ಬರೋದ್ ಬೇಡವನಮ್ಮ? ಬಿರ್ ಬಿರ್ನೆ ಕಾಸ್ಕೊಂಡ್ ತಗೊಂಬಾರಮ್ಮ. ಹ್ಞೂ ಏನ್ ಮಾಡ್ತಿದ್ದೆ ನೀನು? ಅಜ್ಜಿ ಅಜ್ಜಿ ನೀನ್ ಇಲ್ಲಿದ್ದೀ ಅಜ್ಜಿ? ಹ್ಮ್ ನಾನು ಎಷ್ಟಂತ ಹುಡ್ಕೋದ್ ನಿನ್ಗೆ. ಹ್ಮ್ ಮಂತವಳ ಇಲ್ಲ ಪಾಪ ಅಂತ ಹೇಳ್ಬಿಟ್ಟು ನೀನು ನೀನ್ ಮಾತ್ರ ಇಲ್ಲಿ ಬಂದು ಕುಂತಿದೀಯಾ? ನನಗೂ ಕರೆದಿದ್ರೆ ನಾನು ಬರ್ತಿರ್ಲಿಲ್ವೇನಜ್ಜಿ? ಹ್ಮ್ ಇದೇ ಯಾಕೆ ಇಲ್ಲಿ ಬಂದಿದೀಯಾ? ಬಾ ಮಂತ ಹೋಗೋಣ. ಹ್ಮ್ ನನಗೆ ಬೇಜಾರಾಗ್ತೈತೆ, ಬಾರಜ್ಜಿ ಹೋಗೋಣ ಮಂತವ. ಆಗಲ್ಲ ಅಲ್ಕಳ್ಳ ಪಾಪ, ಒಂದ್ ಗಳಿಗೆ ಮಲಿಕಳ್ಳ ಅಂತ ಬಿಟ್ಟು ಬಂದ್ರೆ ನೀನು ಅಲ್ಲ ಎದ್ ಬಂದಿದ್ಯಲ್ಲ ಹುಡ್ಕೊಂಬಿಟ್ಟು. ನಾನು ಇಲ್ಲಿದ್ದೀನಂತ ಯಾರ ಹೇಳಿದ್ ನಿನಗೆ? ಅಯ್ಯ ಅಯ್ಯ ಅಯ್ಯ, ಈ ಹುಡ್ಗ ಒಂದ್ ಗಳಿಗೆ ಮನೆ ಹತ್ರ ಮಲ್ಕಳ್ಳ ಪಾಪ ಅಂದ್ರೆ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡ್ ಬಂದ್ಬಿಡ್ತಾನ ಅತ್ಲಾಗಿ. ಹ್ಮ್ ಇರ್ಲಿ ಬಾ ಅತ್ಲಾಗ ಕೂತ್ಕ. ಹ್ಮ್ ನಿಮ್ ಗೌರಜ್ಜಿ ಪಲಾವ್ ಮಾಡತ್ತೆ, ಪಲಾವ್ ಬೋಂಡ ಬಜ್ಜಿ ಎಲ್ಲ ಮಾಡತ್ತೆ, ತಿನ್ಕೊಂಡು ಹೋಗುವಂತೆ ಬಾರ್ ಮಗ. ಹ್ಮ್ ನಾನು ಇಲ್ಲೇ ಇದ್ದೀನಿ, ಇಬ್ರಾಳು ತಿನ್ಕೊಂಡು ಹೋಗೋಣಂತೆ ಬಾ, ಊಟ ಮಾಡ್ಕೊಂಡು ಹೋಗೋಣಂತೆ. ಹೋಗದಿ ಸುಮ್ಕೆ. ಹ್ಮ್ ನನಗ್ ಬೇಜಾರಾಗಂಗ ಆಗ್ತೈತೆ, ಇವ್ರ ಮಂತವ ಬಲು ಬೇಜಾರಾಗ್ತೈತೆ. ಸುನಿಲ್ ಅಣ್ಣ ಇದ್ದಿದ್ರೆ ಚೆನ್ನಾಗಿರೋದು. ನಾನು ಸುನಿಲ್ ಅಣ್ಣ ಚಂದು ಅಣ್ಣ ಎಲ್ಲಾರು ಆಟ ಆಡ್ತಿದ್ವು. ಹ್ಮ್ ಸುನಿಲ್ ಅಣ್ಣ ಇಲ್ಲ ಮಂತವ, ಅದಕ್ಕೆ ನನಗೆ ಬಲು ಬೇಜಾರಾಗ್ತೈತೆ. ಹೋಗು, ನಾನು ಇರಲ್ಲ. ಹ್ಞೂ ನಾನು ವಾಪಸ್ ಹೋಗ್ತೀನಿ ಮಂತವ, ನೀನು ಬಾ ಒಂದ್ ಜೊತೆಲೆ. ಹ್ಞೂ ಹೋಗೋಣ ಎಲ್ಲಾರು. ಹೋಗಲಲ್ಲೇ ಪಾಪ, ನನಗ್ ಬಲು ಬೇಜಾರಾಗ್ತೈತೆ. ಮಂತವ ಕುಂತು ಕುಂತು ಬೇಸರ ಆಗ್ತಿರೋದ್ರಿಂದ ಬೇಜಾರಾಗ್ತಿತ್ತು. ಅದಕ್ಕೆ ನಾನು ಇತ್ಲಾಗ ಎದ ಬಂದ್ರೆ ಅಲ್ಲೇ ನೀನ್ ಹುಡ್ಕೊಂಡ್ ಬಂದಿದ್ಯಾ, ಬಾ ಸುಮ್ಮ ಕೂತ್ಕ ಬಾ ಹೋಗೋಣಂತೆ. ಹ್ಞೂ ಒಂದ್ಗಳಿಗೆ ನಿಮ್ <coughs> ಗೌರಜ್ಜಿ ಮಂತವ ಮಾತಾಡ್ಕೊಂಡು ಒಂದ್ ರೇಟು ಪಲಾವ್ ತಿನ್ಕೊಂಡು ಹೋಗೋಣಂತೆ ಬಾರಲ್ಲೇ ಪಾಪ. ಹ್ಮ್ ಹೋಗಜ್ಜಿ, ನಿಂದ್ ಯಾವಾಗ್ಲೂ ಇದೇ ಗೋಳಾಯ್ತು ಅತ್ಲಾಗಿ. ಏನಪ್ಪ ಅತ್ಲಾಗಿ, ಸರಿ ಆಯ್ತು ಬಿಡತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್ ಗೌರಜ್ಜಿ ಗೌರಜ್ಜಿ, ಹ್ಮ್ ಮತ್ತೆ ಹ್ಮ್ ಸುನಿಲಣ್ಣ ಇಲ್ವಾ ಮಂತವ ಹಂಗಾರೆ? ಹೇಳ ಪಾಪ, ಮಾತಿತ್ತಿರೆ ಮಂತವ ಬರ್ತೀಯ? ಹ್ಞೂ ಸುನಿಲಣ್ಣ ಇಲ್ವೇನಜ್ಜಿ ಅಂತ ಹೇಳ್ತೀಯ. ಸುನಿಲಣ್ಣ ಇಲ್ಲ ಅಂತ ಹೇಳಿದ್ರೆ ಮಾತ್ರ ಹ್ಞೂ ಅಲ್ಲೇ ಹೊಲ್ಟ್ ಬಿಡ್ತಾನೆ ಇವನು. ಹ್ಞೂ ಏನ್ ಇವ್ನು ಸುನಿಲಣ್ಣನೇ ಬೇಕು, ನಾವೇನೊಂದು ಕಣ್ಣಿ ಕಾಣಲ್ವಲ್ಲ. ಬರ್ತಾನ ಬಾ ನಿಮ್ ಸುನಿಲಣ್ಣ, ಎತ್ಲಾಗೂ ಏನು ಹೋಗಿಲ್ಲ, ನಿಮ್ ಸುನಿಲಣ್ಣ ಬರ್ತಾನೆ. ಹ್ಞೂ ಹ್ಞೂ ಬಾ ಕುತ್ಕ ಬಾ. ಓ ಮದ್ವೆಗೆ ಹೋಗಿರೋದು, ಬರ್ತಾನೆ ಸಂಜೆ ಕಡೆಯಿಂದ. ಪಾಪ ಬಾರ್ಲ ಇಲ್ಲಿ, ರಾಹುಲ ಬಾರೋ ಇಲ್ಲಿ, ನಿನ್ನಿಂದ ಒಂದ್ ಕೆಲ್ಸ ಆಗ್ಬೇಕಿತ್ತು ಕಣ ಮಗ ನಮ್ಗೆ. ಒಳ್ಳೆ ಟೈಮಿಗೆ ಬಂದೆ ಕಂಡ ಪಾಪ. ಹೆಂಗ ನಾನು ಯಾರೋ ಹುಡುಗರು ಇಲ್ವಲ್ಲ ಈಟೋತ್ತರ್ಗೂನು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಹೆಂಗ ಬರದ್ ಬಂದಿದ್ಯಾ, ಒಳ್ಳೆ ಟೈಮಿಗೆ ಬಂದೆ ಕಣ್ಮಗ. ಪಾಪ ಹೋಗ್ಬಿಟ್ಟು ಆ ನಿಮ್ ಲಕ್ಷ್ಮತ್ತೆ ಮನೆ ಐತೆ ನೋಡು. ಹ್ಞೂ ಮಂತವಳೆ ಇರುತ್ತೆ ನಿಮ್ ಲಕ್ಷ್ಮತ್ತೆ, ಎತ್ಲಾಗೂ ಏನು ಹೋಗಿರಲ್ಲ. ಹೋಗ್ಬಿಟ್ಟು ಹ್ಞೂ ಲಕ್ಷ್ಮತ್ತೆಗೆ, ಲಕ್ಷ್ಮತ್ತೆ ಲಕ್ಷ್ಮತ್ತೆ ಗೌರಜ್ಜಿ ಕರಿತೈತೆ ಮನೆ ಹತ್ರ, ಎಲ್ಲಾರು ಇದಾರಂತೆ, ಹ್ಮ್ ಅರ್ಜೆಂಟಾಗಿ ಹೋಗ್ಬೇಕಂತೆ ಗೌರಜ್ಜಿ ಹೇಳ್ ಕಳಿಸ್ತು ಭಾರತೆ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತೀಯನ್ ಮಗ ನಿನ್ ಜೊತೆ ಕರ್ಕೊಂಬರ್ತೀಯನ್ ಹೇಳು. ಹ್ಞೂ ನೀನು ಒಳ್ಳೆ ಹುಡ್ಗ, ಜಾಣ ಹುಡ್ಗ, ಹೇಳಿದ ಮಾತು ಕೇಳ್ತೀಯ? ಹುಡುಗಪ್ಪ ರಪ್ಪನೋಗ್ ರಪ್ಪನ್ ಕರ್ಕೊಂಬ ಹುಡುಗಪ್ಪ ಬಂದ್ರಿಟ್ಟು. ವಾಗಜೆ ಗೌರಜ್ಜೆ, ನಾನು ಇವಾಗಿನ ಬಂದಿದ್ದೀನಿ ಅಲ್ಲ, ಈ ಅಜ್ಜಿ ಕಳಿಸ್ತೈತೆ. ಹ್ಮ್ ನನಗೆ ಬೇಜಾರಾಗಂಗ ಆಗ್ತೈತೆ, ಹೋಗು, ನಾನು ಎಲ್ಲೂ ಹೋಗಲ್ಲ. ಹ್ಮ್ ಸುನಿಲ್ ಅಣ್ಣ ನನ್ನ ಜೊತೆಲಿ ಇದ್ದಿದ್ರೆ ಬೇಕಾದ್ರೆ ಹೋಗಿ ಕರ್ಕೊಂಡ್ ಬರ್ತಿದ್ನಮ್ಮ. ಯಾರು ಇಲ್ಲ, ನಾನು ಒಬ್ನೇ ಹೆಂಗ್ ಹೋಗೋಣ? ನಾನಂತೂ ಹೋಗಲ್ ಕಣಮ್ಮ ಆಟೆ. ಹೋದ್ರು ಅವ್ರ ಮಂತಮ್ಮ ಆ ಲಕ್ಷ್ಮತಿ ಇರಿಲ್ಲ ಅಂದ್ರೆ ಏನ್ ಮಾಡೋಣ? ಸುಮ್ಮಗ್ ಬರ್ಬೇಕು ಆಟೆಯ. ನಾನಂತೂ ಹೋಗಲ್ಲ, ಹೋಗ್ರಿ ನೀವೇನೇನೆ. ಏಯ್ ಯಾಕಲ್ಲ ಪಾಪ, ಪರವಾಗಿಲ್ಲ ಕಳ, ನೀನು ಒಂದ್ರಿಟು ನೀನು ನಿಮ್ ಸುನೀಲ್ ಅಣ್ಣನ ಜೊತೆ ಸೇರ್ಕೊಂಡ್ಬಿಟ್ಟು ಅವನಂಗೆ ಒಂದೇ ಒಂದ್ ಹೇಳಿದ ಕೆಲಸ ಮಾಡಲ್ವಲ್ಲ. ಹ್ಞೂ ಓಹೋ ಪರವಾಗಿಲ್ಲ ಕಣ್ರಲ್ಲ ಇಬ್ರ ಆಳೋದು. ಏಯ್ ಪಾಪ ಓಡೋಗ್ ಓಡೋಗ್ಲ, ಹೇಳಿದ ಮಾತು ಕೇಳ್ಬೇಕಪ್ಪ ಹುಡುಗರು, ಹಿಂಗೆಲ್ಲ ಆಟ ಮಾಡಬಾರ್ದು ನೋಡು. ಹ್ಞೂ ಈಗಳಲ್ಲೇ ಪಾಪ ಬೇಗ ಓಡೋಗ್, ಬೇಗ ಕರ್ಕೊಂಬರ್ಲ. ನಿನಗೆ ಬಿಸಿ ಬಿಸಿ ಪಲಾವು, ಬೋಂಡ, ಹಪ್ಳ, ಉಪ್ಪಿನಕಾಯಿ ಇನ್ನೇನೇನು ಬೇಕು ಎಲ್ಲಾನು ಹಾಕೊಡ್ತೀನಿ ಕಣೋ, ಊಟ ಮಾಡುವಂತೆ ಓಡೋಗ್ ಓಡೋಗು ಬೇಗ. ಹ್ಞೂ ಈಗ ರಪ್ಪನ ರಪ್ಪನ್ ಕರ್ಕೊಂಬಂದ್ರೆ ನೋಡಪ್ಪ, ಒಳ್ಳೊಳ್ಳೆ ಬಿಸಿ ಬಿಸಿ ಅದು ತಿಂಡಿ ಎಲ್ಲ ಸಿಗುತ್ತೆ ನೋಡು ನಿನ್ಗೆ. ಹ್ಞೂ ಈ ಅಜ್ಜಿಯಿಂದ ಒಳ್ಳೆ ಕತೆ ಆಗೋತು. ಹ್ಞೂ ಸರ್ಕಣಜ್ಜಿ ಆಯ್ತು, ಹ್ಞೂ ಹೋಗ್ ಬರ್ತೀನಿ ಕಣ್ ಬಿಡು, ಅದ್ ಯಾಕೆ ಹಿಂಗ ಆಡ್ತೀಯ? ಹ್ಞೂ ಈಗಳಜ್ಜಿ ಸಾಕಜ್ಜಿ, ಇವ್ರೇನು ಈ ಹುಡುಗಿರೇನು ಇವಾಗ್ಲೇ ಬರತ್ ಕಾಣೆ, ಯಾವಾಗ್ಲಾರು ಬರ್ಲಿ ಅತ್ಲಾಗಿ. ಇನ್ನೇನು ಮಾಡೋಣ, ಒಲೆ ಎಲ್ಲ ಇನ್ನೇನು ಹಾಗೆ ಹೋಯ್ತು ಪಲಾವೆಲ್ಲ ನೋಡ್ಬಿಟ್ಟು ಅತ್ಲಾಗಿ ಒಲೆ ಎಲ್ಲ ಆ ಕಡೆ ಇದು ಮಾಡ್ಬಿಟ್ಟು ಎಲ್ಲ ಊಟಕ್ಕೆ ಅತ್ಲಾಗ ಕುತ್ಕೊಂಬಿಡೋಣ ಅತ್ಲಾಗಿ. ಇನ್ನೇನು ಮಾಡೋಣ, ಎಷ್ಟೊತ್ತಂತ ನಾನು ಕಾಯ್ಕೊಂಡ್ ಕೂತ್ಕೊಂಡ್ ಹೇಳು, ನನಗೆ ಸೊಂಟ ನೆಟ್ಟಗೆ ಮಾಡಕ್ ಮಾಡಕ್ ಆಗ್ತಿಲ್ಲ. ಹ್ಞೂ ಇನ್ನೇನು ಅಡ್ಗೆ ಎಲ್ಲ ಆಗೋಯ್ತು, ಇನ್ನೇನು ಅಡ್ಗೆ ಅಂತೀನಿ, ಎಲ್ಲ ಪಲಾವೆಲ್ಲ ಮಾಡ ಆಯ್ತು, ಇನ್ನೇನು ಕೂತ್ಕೊಂಡತ್ಲಾಗಿ ಇಲ್ಲೇ ಊಟ ಮಾಡೋದತ್ಲಾಗಿ. ಇನ್ನೇನ್ ಮಾಡೋಣ, ಎಲ್ಲ ರೆಡಿ ಮಾಡ್ಕೊಳಂ ಬಾ, ಇವೆಲ್ಲ ತಪ್ಪಲೆಲ್ಲ ಆ ಕಡೆ ಇಟ್ಟು ಅತ್ಲಾಗಿ. ಹ್ಞೂ ತಟ್ಟೆ ಗಿಟ್ಟೆ ಎಲ್ಲ ರೆಡಿ ಮಾಡ್ಕೊಳಣ, ಇನ್ನೇನ್ ಮಾಡೋಣ ಹೇಳಮ್ಮ, ಈ ಹುಡುಗಿರು ಯಾರು ಬರ್ಲೇ ಇಲ್ಲ ಈಟೊತ್ತಾದ್ರು. ನೋಡ್ದೇನೆ ಗೌರಮ್ಮ, ಈ ಹುಡುಗಿರು ಎಂತ ಕೆಲಸ ಮಾಡ್ತಾರೆ ಇವರು, ಬಲು ಬೇಜಾರು ಮಾಡಿಸ್ಬಿಡ್ತಾರೆ ಕಣಮ್ಮ. ಇರ್ಲಿ ಬಿಡತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ ಪಾಪ. ಆ, ಈಗ ಒಂದ್ ಕೆಲಸ ಮಾಡ್ದೆ. ಹ್ಞೂ ಪಾಪ ನೀನು ಸಾಕಾಗ್ಬಿಟ್ಟಿದೀಯಾ, ಎಲ್ಲ ಆ ಪಲಾವ್ ಅಂತೆ ಅದು ಇದು ಮಾಡಿ ಸಾಕಾಗ್ಬಿಟ್ಟಿದೀಯಾ. ನೀನ್ ಕುಕ್ಕ, ನಾನು ಎಲ್ಲ ರೆಡಿ ಮಾಡ್ತೀನಿ, ಇವೆಲ್ಲ ತಪ್ಪಲೆಗಳೆಲ್ಲ ಒಂದ್ ಕಡೆ ತೆಗ್ದು ಎಲ್ಲ ರೆಡಿ ಮಾಡ್ತೀನಿ ಅತ್ಲಾಗಿ. ಎಷ್ಟರಲ್ಲಿ ಆ ಹುಡುಗಿರೆಲ್ಲ ಬಂದ್ಬಿಟ್ರೆ ಅತ್ಲಾಗಿ ಉಂಬಕ್ಕಿಡೋಣ ಅತ್ಲಾಗ ಕೂತ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ಲಿ ಎಲ್ಲಾರು, ಇನ್ನೇನ್ ಮಾಡ್ದೆ. ಹ್ಞೂ ಹ್ಞೂ ಪಾಪರ ಮತ್ತೆ ಎಲ್ಲ ಹ್ಮ್ ಪಲಾವ್ ಗಿಲಾವೆಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಅತ್ಲಾಗಿ ಎಲ್ಲ ರೆಡಿ ಆಗ್ಬಿಟ್ಟು ಕುಂತ ಇದಾರೆ ಪಾಪ ಸುಮ್ನೆ. ಹ್ಞೂ ಈ ಅಕ್ಕಂದ್ರಿಗಳು ಇನ್ನೇತ್ರಕ್ಕ ನಮ್ ಶಾಂತಕ ಎಲ್ಲಾರು ಹಿಂಗ್ ಹೋಗಿ ಹಿಂಗ್ ಬರ್ತೀವಂತ ಹೇಳಿದವರು ಈಟೊತ್ತಾದ್ರೂ ಬರೋದ್ ಬೇಡವಾ? ಆ ಪಾಪ ಅತ್ಲಾಗಿ ನಮ್ಮ ಅತ್ತೆ ಒಬ್ರೇ ಮಾಡಿದಾರೆ, ಅದೆಷ್ಟು ಬೇಜಾರ್ ಮಾಡ್ಕೊಂಡ್ರೆ ಏನೋ. ಹ್ಞೂ ಹೆಂಗ ಸಾಕಜ್ಜಿ ಬೇರೆ ಬಂದೈತೆ, ಸಾಕಜ್ಜಿನೂ ಬಂದಿರ್ಬೇಕು ಹೆಂಗ. ಅದಕ್ಕೆ ನಮ್ಮ ಅತ್ತೆ ಪಾಪ ಬೇಜಾರ್ ಕಳ್ಕೊಂಡು ಮಾತಾಡ್ಸ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಕುಂತಿದ್ದಾರೆ. ಹ್ಞೂ ಒಬ್ರೇ ಇದ್ದಿದ್ರೆ ಪಾಪ ಒಬ್ರೇ ಇನ್ನೂ ಬೇಜಾರಾಗ್ಬಿಡೋದು ಪಾಪ. ಇರ್ಲಿ ಕಣೆ ಹೇಳು. ಹ್ಞೂ ಹೆಂಗ ಉತ್ತಮ ಆಗೋಯ್ತು.
ಅತ್ತೆ ತಗೊಳ್ರಿ ಟೀ ಕುಡೀರಿ. ಸಾಕಜ್ಜಿ ತಗೊಳಜ್ಜಿ ಟೀ ಕುಡಿ. ನೀನ್ ಯಾವಾಗ ಬಂದೆ ಸಾಕಜ್ಜಿ? ಹ್ಞೂ ಅತ್ತೆ ಬರಲ್ವನತ್ತೆ ಈ ನೇತ್ರಕ್ಕಯ್ಯ ಶಾಂತಕಯ್ಯ ಇವ್ರು ಯಾರು? ಆ ಈ ಗಿರ್ಜಿ ಬಿಡು, ಗಿರ್ಜಿ ನನಗೆ ಗೊತ್ತಿತ್ತು ಮೊದ್ಲೇದೇನೆ. ಕೆಲಸ ಎಲ್ಲ ಮುಗ್ದು ಎಲ್ಲ ಮುಗ್ದಾದ್ಮೇಲೆ ಕಡೆಗೆ ಬರೋದು. ಕೆಲಸ ಮಾತ್ರ ಮಾಡಲ್ಲ ಈ ನಮ್ ಗಿರ್ಜಿ. ಹ್ಞೂ ಕಬಾಬ್ ಬೇಕು, ಬಿರಿಯಾನಿ ಬೇಕು, ಅದು ಬೇಕು ಇದು ಬೇಕು ಅಂತ ಮಾತ್ರ ಹೇಳ್ತಾಳೆ. ಅದನ್ನ ಬಿಟ್ರೆ ಒಂದೇ ಒಂದ್ ಕೆಲಸ ಮಾಡ್ಸಲ್ಲ ಏನಿಲ್ಲ. ಲೇ ಬಾರ ಮಾತ್ಲಾಗಿ. ಹ್ಮ್ ಈ ಹುಡುಗಿರು ಮಾಡೋದು ಒಂದೊಂದ್ ಎರಡ್ ಎರಡು ಕೆಲಸ ಅಲ್ಲ. ಅಲ್ ಕಣಮ್ಮ, ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ಅಂತ ಹೇಳ್ದವ್ರು ಯಾಕಮ್ಮ ಇವ್ರು? ಏನ್ ಬೇಜಾರ್ ಗೀಜಾರ್ ಮಾಡ್ಕೊಂಡು ಹೋದ್ರೆ ಏನಮ್ಮ ಇವಳು? ಆ ಇವಳು ನೇತ್ರಮ್ಮ ಯಾಕ ಮಕ ಒಂಥರ ಮಾಡ್ಕೊಂಡಿದ್ಲು, ಈಟೊತ್ತಾದ್ರೂ ಬರೋದ್ ಬೇಡ್ವಾ? ಅಲ್ಲೇ ರೆಡಿ ಮಾಡ್ಬಿಟ್ಟೈತೆ ನಮ್ ಗೌರಜ್ಜಿ. ಹ್ಞೂ ಪಲಾವ್ ಗಿಲಾವ್ ಎಲ್ಲ ರೆಡಿ ಮಾಡ್ಕೊಂಡೆ ಕುಂತೈತೆ. ಓಹೋ, ನಮಗೂ ಕಾಯ ಕಾಯೋವರೆಗೂ ಕಾದೈತೆ. ನಾವು ಬೇರೆ ತಡ ಮಾಡ್ಕೊಂಡ್ ಬಂದ್ವಲ್ಲ. ಹ್ಞೂ ತಡ ಏನು ಜಾಸ್ತಿ ತಡ ಮಾಡ್ಕೊಂಡೆ ಬಂದು ನಾವು ಹೋಗಲೆ ಒಂದು ಒಂದೂವರೆ ಗಂಟೆ ಮೇಲಾಯ್ತು. ಪಾಪ ಗೌರಜ್ಜಿ ಕಾಯೋವರೆಗೂ ಕಾದು ಅವಜ್ಜಿನ ಮಾಡ್ಬಿಟ್ಟೈತತ್ಲಾಗಿ. ಹ್ಞೂ ನಾನು ಏನು ಮಾಡೋದು, ಮಂತವ ನನ್ಗೂ ಕೆಲ್ಸಗಳಿದ್ದು. ಹ್ಞೂ ಹಸುಗಳು ಬೇರೆ ಅಲ್ಲೇ ಇತ್ತಲ್ಲ, ಹಸುಗಳನ್ನ ಬೇರೆ ತಿರ್ಗಾ ಇನ್ನೊಂದ್ಸಲ ನೀರು ಕೂರಿಸಿ ಮೇವು ಗೀವೆಲ್ಲ ಹಾಕ್ ಬರೋ ಅಷ್ಟ್ರಲ್ಲಿ ಒಂದಿಟ್ಟು ಒತ್ತು ಬೇರೆ ಆಗೋಯ್ತು. ಏನ್ ಮಾಡೋದು ಹೇಳ್ರಿ ನಾನು? ಆ ಈ ಗೌರಜ್ಜಿ ಅದೇ ಟ್ರೇಗಾಡುತ್ತೋ ಏನೋ, ಹೇಳೋದೆಲ್ಲ ಹೇಳ್ಬಿಟ್ಟು ಒಂದ್ ಕೆಲಸ ಮಾಡಿಸ್ತಲೆ ಹಂಗೆ ಹೋಗ್ಬಿಟ್ರಿ ನೀವು ಅಂತ ಎಲ್ಲಿ ಬೇಜಾರು ಮಾಡ್ಕೊಳುತ್ತೆ ಏನೋ. ಹ್ಞೂ ಈ ರೀತಿ ಇದ್ದಂಗೆ ಹೇಳ್ಬಿಡ್ತೀನಿ, ಇನ್ನೇನು ಮಾಡೋಣ? ಹ್ಞೂ ಇಲ್ಲ ಅಂದ್ರೆ ಬಲು ಬೇಜಾರು ಮಾಡ್ಕೊಳುತ್ತೆ. ಹ್ಞೂ ಗೌರಜ್ಜಿ, ಏನ್ ಗೌರಜ್ಜಿ ಎಲ್ಲ ಪಲಾವ್ ಗಿಲಾವ್ ಎಲ್ಲ ನೀನೇ ಮಾಡಿರಂಗಿದ್ಯಾ? ಎಲ್ಲ ಮಾಡಿ ಮುಗಿಸ್ಬಿಟ್ಟೆ ಅನ್ನಮ್ಮ. ಆ ನಾವ್ ಬರೋಷ್ಟ್ರಲ್ಲೇ ನೀ ಎಲ್ಲ ಮಾಡಿ ಮುಗಿಸ್ಬಿಟ್ಟಿಯಲ್ಲ ಗೌರಜ್ಜಿ ನೀನು. ಹ್ಞೂ ನಮ್ ಗೌರಜ್ಜಿ ಬಲು ಫಾಸ್ಟ್ ಕಣಿ ಹೇಳು, ಸ್ಪೀಡ್ ಪೂರಾ. ಏನೇ ಅಮ್ಮಣ್ಣಿ ಬಾರೆ ಇಲ್ಲಿ, ಮುಂದಕ್ಕೆ ಬಾರೆ ಇಲ್ಲಿ ಒಂದಿಟ್ಟು. ಈಗಲೇ ನೇತ್ರಮ್ಮ, ಇನ್ನೊಂದ್ ದಿವಸ ಇಂಥ ಕೆಲ್ಸ ಗಿಲ್ಸ ಮಾಡಿಯ ನೀನು? ಆಹಾ ನೀವೆಲ್ಲ ಮಾಡವೆಲ್ಲ ಇಂಥದೇ ಕಣಮ್ಮ, ಬಲು ಬೇಜಾರು ಮಾಡಿಸ್ಬಿಡ್ತೀರ ಕಣಮ್ಮ ನೀವು. ಆ ಅಲ್ ಕಣಮ್ಮ, ಒಂದೇ ಒಂದು ಮಾತು ನನಗೆ ಹಿಂಗಿಂಗೆ ನನಗೆ ಕೆಲಸ ಇದೆ ಕಣ ಗೌರಜ್ಜಿ, ಬೇಡ ಬೇಕಾದ್ರೆ ಇನ್ನೊಂದ್ ದಿವಸ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ರೆ ಬೇಕಾದ್ರೆ ಅದೊಂಥರ ಕಣಮ್ಮ. ನೀವು ಅರ್ಧಂಬರ್ಧ ಎಲ್ಲದನ್ನು ತರಕಾರಿ ಅಂತೆ ಈರುಳ್ಳಿ ಅಂತೆ ಮಸಾಲೆ ಗಿಸಾಲೆ ಎಲ್ಲ ತೆಗೆಸ್ಬಿಟ್ಟು ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟು ನೀವು ಹಿಂಗೆ ಬಿಟ್ಟು ಹೋಗ್ಬಿಟ್ರೆ ನನಗೇನು ಆಡೋ ಹುಡುಗಿರ ಅಂತ ಕಡಿದೀರಾ? ಇರೋ ಬರೋ ಕೆಲಸ ಎಲ್ಲ ನಾನು ಒಬ್ಳೆ ಮಾಡೋದಕ್ಕೆ. ಆ ಅಯ್ಯ ಅಯ್ಯ, ನೀವು ವಯಸ್ಸಾಗಿ ಇನ್ನು ವಯಸ್ಸಿರೋ ಹುಡುಗಿರೇನೇನೆ ನೀವು ಕೆಲಸ ಮಾಡೋದು ಬಿಟ್ಬಿಟ್ಟು ಆ ಕಡೆ ಈ ಕಡೆ ಹಿಂಗ್ ಹೋಗ್ಬಿಟ್ಟು ಆ ನನ್ನ ಮೇಲೆ ಬಿಟ್ಬಿಟ್ಟು ವಯಸ್ಸಾಗಿದ್ ಮುದುಕಿ ಮೇಲೆ ಹಿಂಗ್ ಬಿಟ್ಟು ಹೋದ್ರೆ ಸರಿ ಅಂದ್ರಮ್ಮ? ನೀವೇ ಹೇಳ್ರಮ್ಮ ನೀವು. ಆ ನಿಮಗ್ ನೀವೇನೇನೋ ಒಂದ್ಸಲಿ ಪ್ರಶ್ನೆ ಮಾಡ್ಕೊಳ್ರಿ, ಇಂಥ ಕೆಲಸ ಮಾಡೋದಕ್ಕೆ ನೀವೇ ಬೇಕಿತ್ತಾ? ಸುಮ್ಕಿರ್ ಗೌರಜ್ಜಿ ಅತ್ಲಾಗ ಬೇಜಾರ್ ಮಾಡ್ಕೋಬೇಡ. ಏನ್ ಮಾಡಂಗ ಗೌರಜ್ಜಿ? ಆ ಈ ಶಾಂತಕ ಏನಾರು ಬರ್ಲಿಲ್ವಾ? ಹ್ಮ್ ಶಾಂತಕ ನಾನೇನ್ ಮಾಡ್ದೆ, ನಾನು ಮಂತವ ಹಸುಗಳ ಬೇರೆ ಇತ್ತು ನೋಡು, ಅಲ್ಲಿ ನಮ್ಮ ಅಪ್ಪ ಬೇರೆ ಇರಲಿಲ್ಲ ನೋಡು, ಅದಕ್ಕೆ ಒಂದ್ರಿಟು ಹಸುಗಳಿಗೆ ಮೇವು ಹಾಕ್ಬಿಟ್ಟು ತಿರ್ಗಾ ಇನ್ನೊಂದ್ಸಲಿ ನೀರ್ ಕೂಡಿಸ್ಬಾರ್ದು ಅಂತ ಹೋದೆ. ಅದಕ್ಕೆ ಒಂದ್ರಿಟು ತಡ ಆಗೋಯ್ತು ಕಣ್ ಗೌರಜ್ಜಿ. ಹ್ಞೂ ನಾನು ಏನು ಗೊತ್ತಾ ತಡ ಮಾಡಿದ್ದು, ಈ ಶಾಂತಕ ಏನಂತು ನಾನು ಮಂತವ ಹೋಗ್ಬಿಟ್ಟು ಒಂದ್ರಿಟು ಬೀಗ ಹಾಕಿದಿನ ಹಾಕಿಲ್ಲ ಅಂತ ಒಂದ್ಸಲಿ ನೋಡ್ಕೊಂಡ್ ಬರ್ತೀನಿ ಕಡೆ. ಹ್ಞೂ ನೇತ್ರಮ್ಮ ಅಷ್ಟೇಯ, ನಂದೇನ್ ಕೆಲಸ ಇಲ್ಲ ಏನಿಲ್ಲ, ಮಂತ ಹೋಗ್ಬಿಟ್ಟು ಹಿಂಗ್ ನೋಡ್ಕೊಂಡು ಹಿಂಗ್ ರಪ್ಪನ ಬಂದ್ಬಿಡ್ತೀನಿ. ನಾನೊಂದ್ಸಲಿ ಬೀಗ ಹಾಕೋದು ಕೆಲವು ಟೈಮ್ ಮರ್ತು ಬಿಡ್ತೀನಿ ಆಟೆಯ, ಅದಕ್ಕೆ ಹೋಗ್ತಿದ್ದೀನಿ ನೀನು ಹಸುಗಳಿಗೆಲ್ಲ ನೀರು ಕುಡಿಸಿ ಒಂದ್ ಅರ್ಧ ಗಂಟೆ ತಡವಾಗೆ ಬಾ, ಇನ್ನೇನು ಎಲ್ಲ ತರಕಾರಿ ಗಿರ್ಕಾರಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿದ್ಯಲ್ಲ, ಇನ್ನೇನು ಇನ್ನೇನು ಒಗ್ಗರಣೆ ಕೊಟ್ಬಿಟ್ಟು ಇನ್ನೇನು <coughs> ಎಲ್ಲ ಕೆಂಬೇರೆ ಕಡಿಮೆನೇ ಆಗ್ತಿಲ್ಲ ನೋಡು ಕೆಮ್ಮು. ಹ್ಞೂ ಒಗ್ಗರಣೆ ಎಲ್ಲ ಕೊಟ್ಬಿಟ್ಟು ಇನ್ನೇನು ಇದು ಪಲಾವ್ ಮಾಡೋದು ಒಂದೇ ಅಲ್ವಾ, ಇನ್ನೇನು ಬೋಂಡ ಹಪ್ಪಳ ಎಲ್ಲ ತೇಲಿಸ್ಬಿಟ್ಟಿದೀವಿ, ಇನ್ನೇನು ಕೆಲಸ ಇಲ್ಲ, ಹೋಗಿ ನಾವು ಮಾಡ್ಕೊಳ್ತೀವಿ ಅಂತ ಹೇಳಿರು. ನಾನು ಅದಕ್ಕೆ ಒಂದ್ ರೇಟು ತಡವಾಗೆ ಬಂದೆ ಕಣ್ ಗೌರಜ್ಜಿ. ನೋಡಿದ್ರೆ ಈ ಶಾಂತಕ್ಕೆ ಈಟೊತ್ತಾದ್ರೂ ಬರೋದು ಬೇಡವಾ? ಆ ಅವಕ್ಕ ಬಯಸ್ಕಡ್ದಲೆ ನನ್ಗೂನು ಬಯಸ್ತೈತ್ ನೋಡು, ಎಂತ ಕೆಲಸ ಮಾಡೋದು ಇವಾಗ. ಇನ್ನೇನು ಊಟ ಮಾಡುವಾಗ ನೀವು ಪಲಾವ್ ತಿನ್ಬೇಕಾದ್ರೆ ನೀವು ಟೀ ಕುಡಿತೀರಾ? ಬಿರ್ ಬಿರ್ನಾಗ ಕುಡೀರಿ ಅತ್ಲಾಗಿ, ಬೇಗ ಅತ್ಲಾಗಿ ತಗೊಳ್ ಸಾಕಜ್ಜಿ, ಟೀ ಕುಡಿ ತಗ. ಹ್ಞೂ ಆಗ ತಡ ಬೇರೆ ಮಾಡ್ಕೊಂಬಂದೆ, ಅಲ್ಲೇ ಎಲ್ಲ ರೆಡಿ ಮಾಡ್ಬಿಟ್ಟಿದ್ದಾರೆ, ಪಲಾವ್ ಎಲ್ಲ ಮಾಡ್ಬಿಟ್ಟು. ಆ ಎಂತ ಕೆಲಸ ಆಗೋಯ್ತು, ನನಗೆ ಗೊತ್ತಿತ್ತು ಹಿಂಗೆ ಆಗುತ್ತಂತ. ನಾನು ಏನ್ ಮಾಡೋಣ, ಈ ನೇತ್ರಮ್ಮಗನು ಪಾಪ ನೇತ್ರಮ್ಮಗನು ಬೇಗ ಬರೋಳು, ಆ ಹುಡುಗಿಗೂ ನಾನು ತಡವಾಗಿ ಬರೇ ಮಾಡಿ ನಾನೇ ಅತ್ಲಾಗಿ ಇದು ಏನು ಪಲಾವೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಸುಮ್ಕಾಗ್ಬಿಟ್ಟೆ. ಆ ನೋಡಿದ್ರೆ ನನ್ಕಿಂತ ಮುಂಚೆನೇ ನೇತ್ರಮ್ಮನೆ ಬಂದಾಳೆ, ನಾನು ಇನ್ಯಾವ ಎಷ್ಟು ತಡ ಮಾಡ್ಕೊಂಬಂದಿರ್ಬೇಕು ಅಂತ. ಆ ನನಗೆ ಒಂಥರ ಆಗ್ತೈತಿ ಇವಾಗ. ಹ್ಮ್ ಹೆಂಗ್ ಹೇಳೋದು ಗೌರಜ್ಜಿಗೆ? ಗೌರಜ್ಜಿಗೆ ಒಂದ್ ಹೇಳ್ಬಿಟ್ಟು ಸಮಜಾಯಿಸ್ಬಿಟ್ರೆ ಸರಿಯಾಗ್ಬಿಡುತ್ತೆ. ಅದೆಷ್ಟು ಬೇಜಾರು ಮಾಡ್ಕೊಂಡ್ರೆ ಏನೋ ಎಲ್ಲಾರು ಗೊತ್ತಿಲ್ಲ. ಹ್ಮ್ ನೋಡೋಣ, ಮಾತಾಡ್ಸೋಣ. ಗೌರಜ್ಜಿ, ಆ ಸರೋಜಮ್ಮ, ಏ ನೇತ್ರಮ್ಮ, ಆಯ್ತೇನ್ರಿ ಎಲ್ಲ? ಕಣೆ ಅಮ್ಮಣ್ಣಿ, ಇವಾಗೇನೆ ಬರೋದು ಶಾಂತಮ್ಮ? ಅಯ್ಯ ಅಯ್ಯ ಅಯ್ಯ, ನೀನ್ ಹೇಳೋಳಾಗ್ಬಿಟ್ಟು ನೀನೇ ಇಂಥ ಕೆಲಸ ಮಾಡ್ಬಿಟ್ಟಲ್ಲ ಶಾಂತಮ್ಮ. ಆ ಅಲ್ಲ, ನಾನೇನಾರು ನಿಮ್ಗೆ ಪಲಾವ್ ಏನಾರು ಮಾಡೋಣ ಅಂತ ಏನಾರು ಹೇಳಿದ್ದೇನೆ. ನೀನು ನೇತ್ರಮ್ಮನೆ ಸೇರ್ಕೊಂಡ್ಬಿಟ್ಟು ಆ ಗಿರ್ಜಿ ಅವಳೊಬ್ಳು ಎಲ್ಲಾರು ಸೇರ್ಕೊಂಡ್ಬಿಟ್ಟು ನೀವು ಕಬಾಬ್ ಮಾಡೋಣ ಬಿರಿಯಾನಿ ಮಾಡೋಣ ಅಂತ ಹೇಳಿರಿ. ಅಯ್ಯೋ ಬೇಡ ಕಣಮ್ಮ ಏನು ಅಂತ ನೀನೇ ಹೇಳ್ದೆ. ಸರಿ ಆಯ್ತು ಅಂತ ಪಲಾವ್ ಮಾಡುದು ತಾನೆ. ಪಲಾವ್ ಮಾಡಿದ್ರು ನಿನ್ಗೋಸ್ಕರನೇ ಅಂತಾರೆ ನಾವು ಪಲಾವ್ ಮಾಡಿದ್ದು. ಹ್ಞೂ ಪಲಾವ್ ಮಾಡಿಬಿಟ್ಟು ನೀವು ಅರ್ಧಂಬರ್ಧ ಮಾಡಿಸ್ಬಿಟ್ಟು ನೀವು ತರಕಾರಿಗಳೆಲ್ಲ ಹೆಚ್ಚಿಸ್ಬಿಟ್ಟು ಹಿಂಗೆ ಹೋಗ್ಬಿಟ್ರೆ ಸರಿಯೇನೆ ಅಮ್ಮಣ್ಣಿ? ಶಾಂತಮ್ಮ, ಆ ಎಲ್ಲೋಗಿದ್ದೆ ಈಟೊತ್ತರ್ಗು ನೀನು? ಹ್ಮ್ ಬೇಜಾರು ಮಾಡ್ಕೋಬೇಡ ಕಣ್ ಗೌರಜ್ಜಿ, ನನ್ಗೂ ಆಸೆ ಇತ್ತಲ್ವೇನ್ ಗೌರಜ್ಜಿ, ನಾನು ಪಲಾವೆಲ್ಲ ಮಾಡ್ಬೇಕಂತ ನನಗೂ ಆಸೆ ಇತ್ತು ಕಣ್ ಗೌರಜ್ಜಿ. ಅದಕ್ಕೆ ಅಲ್ವಾ ಪಾಪ ನೇತ್ರಮ್ಮಂಗೂನು ನಿನ್ ಕೆಲಸ ಏನಾಯ್ತು ಅದು ಮುಗಿಸ್ಕೊಂಬಾರಮ್ಮ ಅಂತ ಹೇಳಿ ನಾನು ಮಂತ ಹೋಗ್ತಿದ್ದೆ. ಹೋಗಿದ್ದು ನಾನು ಹಾಳಾದವಳು ಈ ಬೀಗದ್ಕೀನೇನೆ ಎಲ್ಲ ಬಿಟ್ಬಿಟ್ಟಿದ್ದೀನಿ, ಎಲ್ಲ ಅಂತ ಗೊತ್ತಿಲ್ಲ ಏನಿಲ್ಲ. ಮಂತ ಹೋಗಿ ನೋಡ್ತೀನಿ, ಬೀಗ ತೆಗೇನಂತ ಮನೆ ಬೀಗ ತೆಗೇನಂತ ನೋಡ್ತೀನಿ, ನೋಡಿದ್ರೆ ಬೀಗದ ಕೈನೇ ಸಿಕ್ತಿಲ್ಲ. ಅಯ್ಯೋ ಭಗವಂತ, ಇದು ಒಳ್ಳೆ ಕತೆ ಆಗೋಯ್ತಲ್ಲ ಈಗ ಅಂತ ನಾನು ಹುಡ್ಕೊಂಡು ಹೊಲ್ಟೆ ತಿರ್ಗಾ. ಹ್ಞೂ ನೋಡಿದ್ರೆ ದಾರಿ ಉದ್ದಕ್ಕೂ ಹುಡ್ಕಿ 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 ಗೌರಜ್ಜಿ ಕಾಲೆಲ್ಲ ಸೌದೋಗ್ಬಿಡ್ತು ಕಣ್ ಗೌರಜ್ಜಿ. ನನ್ಗಂತೂ ಅಷ್ಟೊಂದು ಸುಸ್ತಾಗ್ಬಿಟ್ಟೆ ನಾನು. ಆಮೇಕಿಂದ ನಿಮ್ಮನೆ ಹತ್ರ ಬರ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ನೋಡಿದ್ರೆ ನಿಮ್ಮನೆ ಮುಂದೆನೆ ಬೀಸಿ ಬೀಳ್ಸೋಗಿದ್ದೀನಿ. ತಿರ್ಗಾ ಇಲ್ಲಿಂದ ಹೊತ್ಕೊಂಡು ಹೋಗ್ಬಿಟ್ಟು ತಿರ್ಗಾ ಮಂತ ಹೋಗ್ಬಿಟ್ಟು ಅದೆಲ್ಲದನ್ನು ಕೀ ಎಲ್ಲ ಇಟ್ಟು, ನಮ್ ಬೆಕ್ಕಿ ಇತ್ತಲ್ಲ, ಬೆಕ್ಕಿಗೆ ಒಂದಿಟ್ಟು ಹಾಲನ್ನ ಹಾಕ್ಬಿಟ್ಟು ಈ ಕಡೆ ಬಂದೆ ಕಣ್ ಗೌರಜ್ಜಿ. ಅಷ್ಟರಲ್ಲಿ ಒಂಚೂರು ತಡ ಆಗೋಯ್ತು ನೋಡು, ಎಂತ ಕೆಲಸ ಆಗೋಯ್ತು. ಎಷ್ಟ್ ಆಸೆ ಇಟ್ಕೊಂಡಿದ್ದೆ, ಹ್ಮ್ ಇನ್ನೇನು ಬೋಂಡ ಬಜ್ಜಿ ಎಲ್ಲ ನಾನೇ ಮಾಡಿ ಹೋಗಿದ್ದಲ್ಲ, ಇನ್ನೇನು ಹಪ್ಳ ಎಲ್ಲ ಮಾಡಿ ಹೋಗಿದ್ದಲ್ಲ, ಇನ್ನೇನು ಹ್ಮ್ ನಾನೇನೇನೆ ಇನ್ನೇನು ಪಲಾವ್ ಮಾಡೋಣ ಅಂತ ನಾನು ಎಷ್ಟೊಂದು ಆಸೆಯಿಂದ ಎಲ್ಲ ರೆಡಿ ಮಾಡಿ ಹೋಗಿದ್ದೀನಿ. ನೋಡಿರಿ, ಇಂಥ ಕೆಲಸ ಆಗೋಯ್ತು ಕಣ್ ಗೌರಜ್ಜಿ. ಬೇಜಾರ್ ಮಾಡ್ಕೋಬೇಡ ಕಣ್ ಗೌರಜ್ಜಿ. ಹ್ಞೂ ಆಕಸ್ಮಿಕವಾಗಿ ಆಗಾಯ್ತು. ಇನ್ನೊಂದ್ ದಿವಸ ಬೇಕಾದ್ರೆ ನಾನೇ ಚೆನ್ನಾಗಿ ಕಬಾಬು ಬಿರಿಯಾನಿ ಎಲ್ಲ ಮಾಡ್ಕೊಡ್ತೀನಿ, ಸುಮ್ಕಿರು. ಹ್ಞೂ ಇವಾಗ ಬೇಜಾರ್ ಮಾಡ್ಕೋಬೇಡ ಗೌರಜ್ಜಿ ನೀನು. ಇಲ್ಲ ಇಲ್ ಕಣೆ ಅಮ್ಮಣ್ಣಿ, ಹ್ಞೂ ಇನ್ನೇನು ಬೇಜಾರ್ ಮಾಡ್ಕೊಳಣ. ಏನಂದ್ರೆ ನೀವು ಇಷ್ಟೊಂದು ಆಸೆಯಿಂದ ಪಾಪ ಎಲ್ಲಾರು ಮಾಡಕ್ ಕಣ್ ಗೌರಜ್ಜಿ ಅಂತ ನೀವೇ ಹೇಳ್ಬಿಟ್ಟು ನೀವೇನೇನೆ ಬಿಟ್ಟು ಹೋಗ್ಬಿಟ್ರಲ್ಲ, ಅದಕ್ಕೆ ಒಂದ್ ರೇಟು ಬೇಜಾರಾಗಂಗ ಆಗೋಯ್ತು. ಹ್ಞೂ ನಾನು ಏನಾರು ನನಗೆ ನೀವು ಬಂದು ಕೆಲಸ ಮಾಡಿಸ್ತಿದ್ದೆ, ನನಗೆ ಬೇಜಾರಾಗ್ಲಿಲ್ಲ. ಆ, ಈ ಹುಡುಗಿರೇನಾದ್ರು ಬೇಜಾರ್ಗೆ ನಾನೇನಾರು ಅನ್ನೋ ಏನೋ ನನ್ನ ಮಾತಿಗೆ ಏನಾರ ಬೇಜಾರ್ ಗೀಜಾರ್ ಮಾಡ್ಕೊಂಡು ನಮ್ಮ ನೇತ್ರ ಮನನು ಶಾಂತ ಮನನು ಹೋಗ್ಬಿಟ್ರು ಏನೋ ಭಗವಂತ, ಹ್ಞೂ ಏನಪ್ಪ ಮಾಡೋದು ಇವಾಗ ಅಂತ ನನಗೆ ಯೋಚನೆ ಆಗೋಯ್ತು. ಹ್ಞೂ ಅದಕ್ಕೋಸ್ಕರ ಹೆಂಗ ಸದ್ಯ ಬಂದ್ರಲ್ಲಮ್ಮ ನೀವು, ಬರ್ರಿ ಅತ್ಲಾಗಿ. ಹ್ಞೂ ಏನೂ ಆಗಲ್ಲ, ಅಯ್ಯೋ ಇಂಥವೆಲ್ಲ ನಾನು ಬೇಕಾದಷ್ಟು ಮಾಡಿದ್ದೀನಿ ಕೆಲಸಗಳು, ನನಗೇನೇನು ಬೇಜಾರೇನು ಆಗಲ್ಲ. ಅಯ್ಯೋ ನಮ್ಮ ಹೊಲದ ಕೆಲಸ ಮಾಡ್ಬೇಕಾದ್ರೆ, ತೋಟದ ಕೆಲಸ ಮಾಡ್ಬೇಕಾದ್ರೆ ಹತ್ತತ್ತು ಹದಿನೈದು ಜನಕ್ಕೆ ಒಬ್ಳೆ ಕೂತ್ಕೊಂಡು ಅಡಿಗೆ ಊಟ ಎಲ್ಲ ಮಾಡಿದೀನಿ. ಹ್ಞೂ ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನಾಲ್ಕೈದು ಜನಕ್ಕೆ ಪಲಾವ್ ಮಾಡೋದೇ ನನಗೆ ದೊಡ್ಡದಲ್ಲ. ಬರ್ರಿ ಕೂಕ ಬರ್ರಿ, ಹ್ಞೂ ಕೂತ್ಕೊಂಡು ಊಟ ಮಾಡೋಣ. ಸರಿ ಕಣ್ ಗೌರಜ್ಜಿ, ಆಯ್ತು. ಈಗ ಗೌರಜ್ಜಿ ನಿನ್ ಕೈಯಿಂದ ಪಲಾವ್ ಮಾಡ್ಬೇಕಂತ ಇತ್ತನ್ಸುತ್ತೆ. ಹ್ಞೂ ನಿನ್ ಕೈಯಾರೆ ಪಲಾವ್ ಮಾಡ ಯಾವತ್ತೂ ಊಟ ಮಾಡಿರಲ್ಲ ನಾವು. ಯಾವತ್ತಂದ್ರೆ ಹೋದ್ಸಲಿ ನಿಮ್ದು ರಾಗಿ ಕುಯ್ಲು ಮಾಡ್ಬೇಕಾದ್ರನ ಇಲ್ಲ ಹೊಲ್ದತ್ರ ಕಳೆ ಏನಾದ್ರೂ ತೆಗಿತಿರ್ಬೇಕಾದ್ರೂ ಕಣ್ ಗೌರಜ್ಜಿ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೀನಿ. ಅವಾಗ ಒಂದ್ಸಲಿ ಮಾತ್ರ ನೀನು ಪಲಾವ್ ಮಾಡ್ಕೊಂಡ್ ಬಂದಿದ್ದೆ, ಪಲಾವು ಬೋಂಡ ಮಾಡ್ಕೊಂಡು ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡ್ ಬಂದಿದ್ದೆ ಕಣ್ ಗೌರಜ್ಜಿ. ಆಹಾ ಹಾ, ಬಾಯಲ್ಲಿ ನೀರ್ ಬರುತ್ ಕಣ್ ಗೌರಜ್ಜಿ ಇವಾಗ್ಲೂ ನೆನಪು ಮಾಡ್ಕೊಂಡ್ಬಿಟ್ರೆ. ಹ್ಞೂ ಹಂಗಾಗಿ ಹೆಂಗ ನೀನು ಇನ್ನೂ ರುಚಿಯಾಗಿಂದ ಮಾಡಿರ್ತೀಯ ಕಣ್ ಹೇಳು ಪಲಾವು. ಹ್ಞೂ ಹೆಂಗ ನಿನ್ ಕೈಯಾರೆ ಮಾಡಿದ್ದು ಇವತ್ತು ಪಲಾವು ಊಟ ಮಾಡೋ ಭಾಗ್ಯ ನಮಗ್ ಸಿಕ್ತು ಹೆಂಗ. ಹ್ಞೂ ನೀನೇ ಬಡ್ಸ್ಕೊಂಡ್ ಬಾರ್ ಗೌರಜ್ಜಿ ಹತ್ಲಾಗಿ ಕೂತ್ಕೊಂಡ್ಬಿಡ್ತೀವಿ ನಾನು ಲಕ್ಷ್ಮಮ್ಮ. ಹ್ಞೂ ಲಕ್ಷ್ಮಮ್ಮ ಇಲ್ಲ, ಆಗಳ ಲಕ್ಷ್ಮಂಗನೇ ಮರ್ತು ಬಿಟ್ಟಿದೀವಿ. ಇದೇನೇ ನೇತ್ರಮ್ಮ, ಲಕ್ಷ್ಮಮ್ಮಂಗೇನೆ ಕರ್ದಿಲ್ವಲ್ಲೇ, ಮಂತ ಬಿದ್ದೇನೆ ಲಕ್ಷ್ಮಮ್ಮ, ಅವಳಿಗೂ ಒಂದ್ ಮಾತು ಕರೆದ್ ಬರೋದಲ್ವೇನೆ ಪಾಪ. ಹ್ಞೂ ಎಂತ ಕೆಲಸ ಆಗೋಯ್ತು ಇವಾಗು. ಹ್ಞೂ ನಾವೆಲ್ಲ ಬಿಟ್ಟು ಊಟ ಮಾಡಿದೀವಿ ಮಾಡ್ಕೊಂಡು ತಿಂದಿದ್ದೀವಿ ಅಂತ ಗೊತ್ತಾಗ್ಬಿಟ್ರೆ ಇನ್ನೂ ಬೇಜಾರ್ ಮಾಡ್ಕೊಂಡ್ಬಿಡ್ತಾಳೆ. ಏನ್ ಮಾಡೋದ್ ಗೌರಜ್ಜಿ ಇವಾಗ? ಏ ಅಮ್ಮಣ್ಣಿ ಶಾಂತಮ್ಮ, ಓಹೋ ನಾನು ನಿಮ್ಗಿಂತ ಹಿರಿಯವಳು ಕಣ್ರಮ್ಮ. ಹ್ಞೂ ವಯಸ್ಸಲ್ಲಿ ಹಿರೇ ಮನುಷ್ಯ, ನನ್ಗೆಲ್ಲ ಗೊತ್ತು. ಹ್ಞೂ ನಿಮ್ಗಿಂತ ಮುಂಚೆನೇನೆ ನೀವು ಕರಿಯಕ್ಕಿಂತ ಮುಂಚೆ ನೀವು ಮರ್ತಿರ್ತೀರಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಹುಡುಗನ ಕೈಲಿ ನಮ್ಮ ಸಾಕಜ್ಜಿ ಮೊಮ್ಮಗನ ಕೈಲಿ ಹೇಳ್ ಕಳ್ಸಿದೀನಿ, ಹೋಗಪ್ಪ ಲಕ್ಷ್ಮತ್ತೆ ಕರೆದ್ ಬಾ ಅಂತ. ಹ್ಞೂ ಕರ್ಕೊಂಬರಕ್ ಹೋಗಿದ್ದಾನೆ, ನೀವು ಕೂತ್ಕೊಳ್ರಿ, ಅವಳು ಬಂದ್ರೆ ಎಲ್ಲಾರು ಒಟ್ಟಿ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಕರೆದ್ ಬಂದಿದ್ದೀನಿ, ಹ್ಞೂ ಹೇಳಿದೀನಿ, ಕರೆದ್ ಬರ್ತಾನ ಪಾಪ.
ಹ್ಮ್, ಸರಿ ಕಣ್ ಗೌರಜ್ಜಿ, ಹೆಂಗ ಮಾಡೋದ್ ಮಾಡಿದ್ಯಾ, ಒಳ್ಳೆ ಕೆಲಸ ಮಾಡಿದ್ಯಾ ಕಣ್ ಗೌರಜ್ಜಿ. ಹ್ಞೂ ಅವಕ್ಕಂಗೆ ಏನಾದ್ರು ಗೊತ್ತಾಗ್ಬಿಟ್ಟಿದ್ರೆ ಇನ್ನೂ ಬೇಜಾರ್ ಮಾಡ್ಕೊಂಡ್ಬಿಡೋದು, ನಾವು ಬಿಟ್ಟೆ ಇವೆಲ್ಲ ಮಾಡ್ಕೊಂಡು ತಿಂದಿದೀವಿ ಅಂತ ಗೊತ್ತಾಗ್ಬಿಟ್ಟಿದ್ರೆ. ಹೆಂಗ ಒಳ್ಳೆ ಕೆಲಸ ಮಾಡಿದ್ಯಾ ಕಣ್ ಗೌರಜ್ಜಿ. ಪಾಪ ಅವಕ್ಕಂಗೂರು ಹುಷಾರಿಲ್ಲ ಏನಿಲ್ಲ. ನನಗೆ ಮೊದ್ಲೆಲ್ಲ ನಾನು ಚೆನ್ನಾಗಿದ್ದಾಗ ಎಲ್ಲಾರು ಕರಿಯೋರು ಮಾತಾಡ್ಸೋರು, ಇವಾಗ ಕಾಯಿಲೆ ಬಿದ್ದಾದ್ಮೇಲೆ ನನಗೆ ಎಲ್ಲಾರು ಮೂಲೆ ಗುಂಪು ಮಾಡಿದಾರಂತ ಎಲ್ಲಿ ತಿಳ್ಕೊಂಡವ್ರು ಏನೋ ಪಾಪ. ಒಳ್ಳೆ ಕೆಲಸ ಆಗೋಯ್ತು ಕಣ್ ಗೌರಜ್ಜಿ. ಹೆಂಗ ಹ್ಞೂ ಬಂದ್ರೆ ಸಾಕು ತಡಿ, ಲಕ್ಷ್ಮಕ್ಕನು ಬರ್ಲಿ, ಎಲ್ಲಾರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಅಮ್ಮಣಿ ನನ್ನ ಕೈಲಂತೂ ಕೂತ್ಕೊಳಕ್ ಆಗ್ತಿಲ್ ಕಣ್ರೆ, ನಿಮ್ದು ಅಮ್ಮಯ್ಯ ಅಂತ ತಿನ್ಕಂಡ್ರವ. ಹ್ಞೂ ನನಗೊಂದು ರೀಟು, ನಾನು ಊಟ ಗೀಟ ನಾನು ಈ ಪಲಾವ್ ಗಿಲಾವ್ ಏನು ಬಡಿಸ್ಕೊಂಬರಲ್ಲ, ಒಂದ್ ಈಟು ಮೂಲೆ ಕೂತ್ಕೊಂಡ್ಬಿಟ್ಟು ನಾನು ಸಾಕಜ್ಜಿ ತಿನ್ಕೊಂಡ್ಬಿಡ್ತೀವಿ. ಒಂದ್ ಈಟ ಈಟ ಹಾಕೊಡ್ರಮ್ಮ ಸಾಕು ನಮ್ಗೆ. ಹ್ಞೂ ನೀವೇ ಏನು ಕೆಲಸ ಮಾಡಿಲ್ಲ ಏನಿಲ್ಲ, ನನಗೆ ಸೊಂಟ ನೆಟ್ಟಗೆ ಮಾಡಕ್ ಆಗ್ತಿಲ್ಲ ಅಂತದ್ರಲ್ಲಿ ನೀವು ತಿರ್ಗಾ ನನಗೆ ಊಟ ಎಲ್ಲ ಬಡಿಸ್ಕೊಂಬರ್ರಿ ಅಂತ ಹೇಳ್ತಿದ್ರಲ್ರಮ್ಮ, ಎಂತ ಕೆಲಸ ಮಾಡ್ತೀರಾ ನೋಡ್ರಿ ನೀವು. ಹಿಂಗೆಲ್ಲ ಮಾಡಿದ್ರೆ ನನಗೆ ಬಲು ಬೇಜಾರಾಗ್ಬಿಡೋದು. ನಾನು ಕೂತ್ಕೊಳ್ತೀನಿ, ಎಲ್ಲಾರು ಬಡಿಸ್ಕೊಂಬರ್ರಮ್ಮ, ಬೇಗ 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 ಬೇಗ. ಹ್ಞೂ ರಪ್ಪನ್ ಬಡಿಸ್ಕೊಂಡ್ ಬಂದ್ಬಿಡ್ಬೇಕು, ಒತ್ತು ಮಾಡಬೇಡ್ರಿ, ನನಗೆ ಕೂತ್ಕೊಳಕ್ ಆಗ್ತಿಲ್ಲ, ಸಾಕಾಗ್ಬಿಟ್ಟೈತೆ. ಕಣ್ ಗೌರಜ್ಜಿ ಆಯ್ತು, ನೀನ್ ಆರಾಮಾಗಿ ಕೂತ್ಕ, ನಾವೇ ಬಡಿಸ್ಕೊಂಡ್ ಬರ್ತೀವಿ. ಹ್ಞೂ ನೀನ್ ಮಾತ್ರ ನೀನು ಆರಾಮಾಗಿ ಕೂತ್ಕೊಳ್ ಗೌರಜ್ಜಿ ನೀನು. ಅಕ್ಕ ಹ್ಮ್ ಬರಕ ಕೂತ್ಕೊ ಬರಕ ಅತ್ಲಾಗಿ. ಹ್ಞೂ ಅತ್ತೆ ನೀನು ಸಾಕಜ್ಜಿ ಆ ಕಡೆ ಕೂತ್ಕೊಂಡ್ಬಿಡ್ರಿ, ಇನ್ನ ಲಕ್ಷ್ಮಕ್ಕನು ಬರ್ತಾರಿದೇನೋ ಬರೇಳಿರಲ್ಲ, ಇನ್ನ ಬರ್ತಾರೆ, ಜಾಸ್ತಿ ಒತ್ತೇನ್ ಮಾಡಲ್ಲ. ಹ್ಮ್ ಕೂತ್ಕೊಂಡ್ರಕ್ಕ ಎಲ್ಲಾರು ಹೊಟ್ಟೆ ಕೂತ್ಕೊಂಡು ಊಟ ಮಾಡೋಣ ಬಿರ್ಬಿರ್ನೆ ಅತ್ಲಾಗಿ, ಒತ್ತಾಗ್ಬಿಡ್ತು. ಅಮ್ಮಣಿ ಸರೋಜಮ್ಮ ನೀನು ಕೂತ್ಕೊಳ್ಳಮ್ಮ. ಹ್ಞೂ ಪಾಪ ನೀನು ಬೆಳಗ್ಗಿಂದ ಅದು ಇದು ಕೆಲಸ ಮಾಡಿ ಸಾಕಾಗಿದೀಯಾ, ನೀನು ಕೂಕ ಹೇಳ್ತೀನಿ. ಹ್ಞೂ ನಾನು ನೇತ್ರಮ್ಮ ಇಬ್ರಾಳುನು ಎಲ್ಲರಿಗೂ ಬಡಿಸ್ಕೊಂಡ್ ಬರ್ತೀವಿ. ಏನ್ ನೇತ್ರಮ್ಮ ನಾವೇ ಹಾಕನಂತೆ ಎಲ್ಲ ಪಲಾವು ಬೋಂಡ ಎಲ್ಲ ನಾವೇ ಬಡಿಸ್ಕೊಂಡ್ ಬಂದ್ರೆ ಆಗುತ್ತೆ. ಕೂತ್ಕೊಳ್ಳೆ ಸರೋಜಮ್ಮ ನೀನು. ಅಲ್ಲ ಕಣ್ ಶಾಂತಕಯ್ಯ, ನಿಮ್ಗೆಲ್ಲ ಬಿಟ್ಬಿಟ್ಟು ನಾನು ಕೂತ್ಕೊಂಡು ತಿನ್ನೋದಕ್ಕೆ ಆಗುತ್ತೆ ಶಾಂತಕಯ್ಯ. ಹ್ಮ್ ಇವಾಗ ಒಂದ್ ಕೆಲಸ ಮಾಡೋಣ, ನಾವೇನ್ ಬಹಳ ಜನ ಏನಿಲ್ಲ, ಇನ್ನೇ ನಮ್ಮತ್ತೆ ಸಾಕಜ್ಜಿ ನಾನು ನೀನು ಹ್ಮ್ ನೇತ್ರಮ್ಮ, ಇನ್ನೇ ಬಂದ್ರೆ ಇನ್ನೇನು ಲಕ್ಷ್ಮಕ್ಕ ಒಬ್ರು ಬರ್ತಾರೆ. ಒಟ್ಟಿಗೆ ಬಡಿಸ್ಕೊಂಡ್ಬಿಟ್ಟು ಒಟ್ಟಿಗೆ ಹಾಕೊಂಡ್ಬಿಟ್ಟು ಒಂದೇ ಸಲ ಕೂತ್ಕೊಳ್ಳೋಣಂತೆ ತಾಳ್ರಿ. ಹ್ಞೂ ಲಕ್ಷ್ಮಕ್ಕ ಒಬ್ರು ಬರ್ಲಿ ಅತ್ಲಾಗಿ. ಈಗಲೇ ಅಮ್ಮಣ್ಣಿ ಲಕ್ಷ್ಮಕ್ಕಂಗೆ ಒಬ್ರಿಗೆ ಕಾಯ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಇವಾಗ ಸರಿ ಆಗಲ್ಲ, ನಾನು ಹೇಳದ್ ಕೇಳಿದಿ, ಲಕ್ಷ್ಮಕ್ಕ ಬಂದಾಗ ಬಡಿಸಿಟ್ರೆ ಆಗುತ್ತೆ. ಈಗ ಎಲ್ಲಾರು ಕೂತ್ಕೊಂಡು ಊಟ ಮಾಡ್ತೀರ ಬರ್ರಿ, ಕೂತ್ಕೊಳ್ಳೋಣ ಊಟ ಮಾಡೋಣ ಬರ್ರಿ. ಅಮ್ಮಣ್ಣಿ ಎಲ್ಲಾನು ಸರಿ ಕಣೆ. ಯಾ ಅಲ್ಲ ಕಣ್ರೆ, ನಮ್ ಗಿರ್ಜಮ್ಮ ಎತ್ಲಾಗ ಹೋದ್ರೆ ಕಾಣಿಸ್ತಾನೆ ಇಲ್ಲ. ಹ್ಮ್ ಅಲ್ಲ ಪಾಪ ನಮ್ ಗಿರ್ಜಿಗೇನೆ ಎಲ್ಲಾರು ಮರ್ತ್ಬಿಟ್ಟು ನೀವು ಪಲಾವ್ ತಿಂತ ಕುಂತಿದ್ದೀರಲ್ಲ, ಪಾಪ ಹುಡುಗಿ ಬೇಜಾರ್ ಮಾಡ್ಕೊಳ್ಳೋದ್ವಿ ಅಂದ್ರೆ. ಆ ಅಮ್ಮಣಿ ಏನ್ರೆ ಮಾಡೋದು, ಎಂತ ಕೆಲ್ಸ ಆಗೋಯ್ತು ಇವಾಗ. ಹ್ಞೂ ನನಗ್ ಬಿಟ್ಟದೇನೆ ಊಟ ಮಾಡ್ತಿದ್ರಂತ ಅವಳು ಬಳು ಬೇಜಾರ್ ಮಾಡ್ಕೊಂಡ್ಬಿಡ್ತಾಳೆ ಗಿರ್ಜಿ. ಹ್ಞೂ ಅಮ್ಮಣಿ ಏನಾರ ಮಾಡಿ ಕರ್ಕೊಂಬರ್ರೆ ಒಂದ್ ರೇಟು ಹೋಗ್ಬಿಟ್ಟು. ಹ್ಞೂ ಮತ್ತೆ ಬಿಟ್ಟು ಊಟ ಮಾಡೋದ್ ಬೇಡ ಕಣಮ್ಮ, ಬಲು ಬೇಜಾರಾಗ್ಬಿಡುತ್ತೆ. ರಜಿ ಗಿರ್ಜಿ ಏನು ಎಲ್ಲೂ ಏನು ಹೋಗಿಲ್ಲ, ಹೇಳ್ ಬಂದಿದ್ದೀನಿ ನಾನು ಬರ್ಬೇಕಾದ್ರೆ ಹೇಳ್ ಬಂದೆ. ಹ್ಞೂ ಬಾರೆ ಗಿರ್ಜಿ ಹೋಗೋಣ ಗೌರಜ್ಜಿ ಮಂತವ, ಇನ್ನು ತರಕಾರಿ ಗಿರ್ಕಾರಿ ಎಲ್ಲ ಅರ್ಧಂಬರ್ಧ ಹೆಚ್ಚು ಬಂದಿದೀವಿ, ಇನ್ನು ಪಲಾವ್ ಮಾಡಿಲ್ಲ ಬಾರೆ ಅಂತ ಹೇಳ್ದೆ. ಅದಕ್ಕೆ ಇನ್ನೂ ರೆಡಿ ಮಾಡಿಲ್ವೇನಕ್ಕ ಅಂತ ಹೇಳಿದ್ಲು. ಅವಳು ಸಾಮಾನ್ಯಕ್ಕೆ ಏನ್ ಅನ್ಕೊಂಡ್ಬಿಟ್ಟಿದ್ದಾಳೆ, ಇನ್ನು ನೇತ್ರಕ್ಕೆ ಇನ್ನು ಇವಾಗ ಹೋಗ್ತಿದ್ದಾಳೆ, ಇನ್ನು ಹೋಗ್ಬಿಟ್ಟು ಪಲಾವ್ ಎಲ್ಲ ರೆಡಿ ಮಾಡೋದು ಒತ್ತಾಗ್ಬಿಡುತ್ತೆ, ಇನ್ನು ಪಲಾವ್ ಆಗಿಲ್ಲ ಅನ್ಕೊಂಡು ಸುಮ್ನಿರ್ಬೇಕು ಮಂತವ, ಎಲ್ಲ ಆದ್ಮೇಲೆ ಕಡೆಗೆ ಹೋಗೋಣ ಅಂತ ಅನ್ಕೊಂಡು ಸುಮ್ನಿದ್ದಾಳೆ. ಇಲ್ದಿದ್ರೆ ಇಷ್ಟೊತ್ತಿಗೆ ಬಂದ್ಬಿಡೋಳು. ಬರ್ತಾಳೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ, ಊಟ ಮಾಡ್ರಿ ನೀವು. ಕಣೆ ಅಮ್ಮಣಿ, ಆದ್ರೂ ಬಿಟ್ಟು ಊಟ ಮಾಡೋದಕ್ಕೆ ಏನೋ ಒಂಥರ ಕಣಮ್ಮ, ಬೇಜಾರಾಗುತ್ತೆ. ಇರ್ಲಿ ಇವಾಗ ಊಟ ಮಾಡ್ರಿ. ಹ್ಮ್ ಅಮ್ಮಣಿ, ಪಲಾವ್ ಹೆಂಗೈತೆ, ರುಚಿಯಾಗೈತೇನೆ? ಸಾಕಜ್ಜಿ ಹೆಂಗೈತ್ ನೋಡೆ. ಕಣೆ ಗೌರಮ್ಮ, ನೀನ್ ಮಾಡೋ ಪಲಾವು ನೀನ್ ಮಾಡೋ ಅಡಿಗೆ ತಿಂಡಿ ಬಗ್ಗೆ ನಾವೇನಾದ್ರೂ ಮಾತಾಡಕ್ಕಾಗುತ್ತೇನೆ? ಆ ಅಷ್ಟು ಚೆನ್ನಾಗಿ ಮಾಡ್ತೀಯ, ಅಷ್ಟು ರುಚಿಯಾಗಿ ಮಾಡ್ತೀಯ. ಆ ಮೂರವರೆಲ್ಲಾನು ನೀನ್ ಮಾಡೋ ತಿಂಡಿ ಅಡಿಗೆಗೆ ಊಟಕ್ಕೆಲ್ಲಾದ್ರೂ ಇಷ್ಟಪಡ್ತಾರಮ್ಮ. ಹ್ಞೂ ಆ ಪಾಟಿ ಚೆನ್ನಾಗಿ ಮಾಡ್ತೀಯ, ನಾನು ನೀನ್ ಮಾಡೋ ತಿಂಡಿ ಬಗ್ಗೆ ನಾನು ಮಾತಾಡಕ್ಕಾಗುತ್ತೇನೆ? ಬಲು ರುಚಿಯಾಗೈತ್ ಕಣಮ್ಮ ಮಾತ್ರ. ಹ್ಞೂ ಇಷ್ಟೊಂದು ವಯಸ್ಸಾದ್ರೂ ಹೆಂಗ ಮಾಡ ಹಾಕಿದ್ಯಲ್ಲ ನಮ್ಮ ಪುಣ್ಯಕ್ಕೆ. ಸರಿ ಊಟ ಮಾಡ್ರಿ ಇವಾಗ. ಹ್ಞೂ ಚೆನ್ನಾಗಿದ್ರೆ ಏನು, ಇಲ್ದಲೇ ಇದ್ರೆ ಏನು, ಅವೆಲ್ಲ ಮಾತಾಡಬಾರ್ದು ಊಟ ಮಾಡ್ತಿರ್ಬೇಕಾದ್ರೆ. ಆದ್ರೂ ಮಾತ್ರ ಗೌರಮ್ಮ, ಹೇಳೋದ್ ಹೇಳ್ಬಿಡ್ತೀನಿ ನಾನು, ಸುಳ್ಳು ಹೇಳೋದಲ್ಲ. ಅದೇಟು ರುಚಿಯಾಗಿ ಮಾಡಿದಿ ಅಂದ್ರೆ ಅಷ್ಟೇ ಚೆನ್ನಾಗೈತ್ ಕಣೆ. ಬೋಂಡಾನು ಪಲಾವು ಎಲ್ಲದನ್ನು ಬಲು ರುಚಿಯಾಗೈತ್ ಕಣೆ ಮಾತ್ರ. ಹ್ಞೂ ಕಣ್ ಗೌರಜ್ಜಿ, ಸುಮ್ ಸುಮ್ಕೆನೆ ಹೇಳೋದಲ್ಲ ಕಣ್ ಗೌರಜ್ಜಿ, ನಾನ್ ಮಾಡಿದ್ರು ಅಷ್ಟು ರುಚಿಯಾಗಿ ಮಾಡ್ತಿರ್ಲಿಲ್ಲ ಕಣ್ ಗೌರಜ್ಜಿ, ಅಷ್ಟು ಚೆನ್ನಾಗೈತ್ ಕಣಜ್ಜಿ. ನನ್ಗಂತೂ ಬಹಳ ಇಷ್ಟ ಆಯ್ತು. ಹ್ಞೂ ಹ್ಞೂ ಅಮ್ಮನಿ ನೇತ್ರಮ್ಮ ಇನ್ನೊಂದ್ರಿಟ್ಟು ಹಾಕಿ. ಹ್ಞೂ ಮತ್ತೆ ಪಲಾವು ಜಾಸ್ತಿ ಅನ್ನಂಗ್ ಮಾಡಿತ್ತ ಗೌರಜ್ಜಿ, ಕಡಿಮೆ ಮಾಡೈತ? ಹ್ಞೂ ನನ್ಗೆ ಇನ್ನೊಂದ್ ಸ್ವಲ್ಪ ಹಾಕಮ್ಮ, ನನಗ್ ಮಾತ್ರ ಬಲು ಚೆನ್ನಾಗೈತೆ ಮಾತ್ರ, ತಿನ್ಬೇಕು ಇನ್ನು ತಿನ್ನಂಗ್ ತಿನ್ನಂಗೆ ಇನ್ನೊಂದ್ ರೇಟು ತಿನ್ಬೇಕು ಅನಸ್ತೈತೆ, ಅಷ್ಟು ರುಚಿಯಾಗೈತ್ ಕಣೆ. ಪಲಾವ್ ಜಾಸ್ತಿ ಅನ್ನಂಗೇನೆ ಮಾಡಿದೀನಿ ಕಣೆ, ನೀವ್ ಎದ್ರಕಬೇಡ್ರಿ ನೀವು. ಹ್ಞೂ ಹೊಟ್ಟೆ ತುಂಬಾ ಊಟ ಮಾಡ್ರಿ ಮತ್ತೆ. ಹ್ಞೂ ಮತ್ತೆ ಕಡಿಮೆ ಆಯ್ತು ಬೇರೆಯವ್ರಿಗೆಲ್ಲಾರ್ಗು ಆಯ್ತು ಇಲ್ವೋ, ಹ್ಞೂ ಕಡಿಮೆ ಕಡಿಮೆ ತಿನ್ನೋಣ ಮೊದ್ಲು ಅಂತ ಏನ್ ತಲೆ ಕೆಡ್ಸ್ಕೊಬೇಡ್ರಿ. ಜಾಸ್ತಿ ಅನ್ನಂಗೇನೆ ಎರಡೇ ಟೈಮು ಎಲ್ಲಾರು ಊಟ ಮಾಡ್ಬೋದು, ಅಷ್ಟು ಹೊಟ್ಟೆ ತುಂಬಾ ತಿನ್ನಂಗೆ ಮಾಡಿದೀನಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಹೊಟ್ಟೆ ತುಂಬಾ ಊಟ ಮಾಡ್ರಿ ನೀವು. ಹ್ಞೂ.